ಇಲ್ಲ. ಏ ಏನೋ ಒಂದು ಮಾತಾಡ್ಬಿಟ್ಟಿದ್ದಾರೆ, ಏನಂತ ನಾನು ಈ ಸಿಂಹಾಸನ ಕಾಪಾಡ್ತೀನಿ ಅಂತ ಮಾತಾಡ್ಬಿಟ್ಟಿದ್ದಾರೆ, ದ್ರೋಣಂಗೆ ಒಂದ್ ಸ್ವಲ್ಪ ಹಣದ ಆಸೆ ಎಲ್ಲ ತೋರಿಸ್ಬಿಟ್ಟಿದ್ದಾರೆ, ಎಲ್ಲ ಸೌಕರ್ಯ ಮಾಡ್ಕೊಟ್ಬಿಟ್ಟಿದ್ದಾರೆ, ಈ ಒಂದು ಇದಕ್ಕೋಸ್ಕರ ಇಷ್ಟೊಂದು ಮಾಡ್ಬೇಕಿತ್ತಾ? ಇಲ್ಲ. ಇದು ಮುಖ್ಯ ಒಳ ಅರ್ಥ ಏನಂತಂದ್ರೆ, ಯಾಕೆ ಈ ತರ ಬಂದ್ರು ಅಂತಂದ್ರೆ, ತುಂಬಾ ಜನ ಈ ಪ್ರಶ್ನೆ ಮಾಡ್ತಾರೆ ಯಾವಾಗ್ಲೂ. ಮುಖ್ಯ ಕಾರಣ ಬಂದ್ಬಿಟ್ಟು ಒಳ ಅರ್ಥ ಬಂದ್ರು ಏನು, ಕೃಷ್ಣದ ಸಂಕಲ್ಪ ಏನಿತ್ತು, ಭೀಷ್ಮ ದ್ರೋಣ ಆ ಕಡೆಯಿಂದನೇ ಯುದ್ಧ ಮಾಡ್ಲಿ ಅಂತ ಇತ್ತು. ಇದು ಮೇನ್ ರೀಸನ್. ಯಾಕೆ ಕೃಷ್ಣನ ಸಂಕಲ್ಪ ಯಾಕೆ ಆ ಥರ ಮಾಡಿದ್ದ?
ಆ ಕಡೆ ಯಾರು ಯುದ್ಧ ಮಾಡೋರು ಇರಲ್ಲ.
ಆ ಕಡೆ ಯಾರು ಯುದ್ಧ ಮಾಡೋರು ಇಲ್ಲ ಇವರಿಬ್ರನ್ನ ಬಿಟ್ರೆ.
ಇಬ್ರು ಈ
ಇಷ್ಟೊಂದು ಸೈನ್ಯನ ಸಂಹಾರ ಮಾಡಕ್ಕೆ ಯುದ್ಧ ಮಾಡಿ ಇವಾಗ ಯುದ್ಧ ಮಾಡಿ ತೋರಿಸ್ಬೇಕು, ದುರ್ಯೋಧನಾದಿಗಳ ಸಂಹಾರ ಮಾಡಬೇಕು, ದುಷ್ಟನ ಸಂಹಾರ ಮಾಡಬೇಕು, ಅದಕ್ಕೋಸ್ಕರ ಯುದ್ಧ ನಡಿಲೇಬೇಕು. ಯುದ್ಧ ನಡಿಬೇಕಾದ್ರೆ ಎರಡು ಸೈನ್ಯಗಳು ಈಕ್ವಲ್ ಆಗ್ಬೇಕು. ಈಕ್ವಲ್ ಆಗ್ಬೇಕಾದ್ರೆ ದ್ರೋಣ ಭೀಷ್ಮ ಆ ಕಡೆ ಹೋಗ್ಲೇಬೇಕು. ಇದು ಕೃಷ್ಣನ ಸಂಕಲ್ಪ.
ಕಡೆ ಬಂದಿದ್ರೆ ಅಲ್ಲಿ ಅವರು ರಾಜ ಕೊಡೋರು ದುರ್ಯೋಧನ ಸಾಯ್ಸಕ್ಕಾಗ್ತಿರ್ಲಿಲ್ಲ.
ಸಾಯಿಸೋಕ್ಕೂ ಆಯ್ತಿರ್ಲಿಲ್ಲ, ದುರ್ಯೋಧನಾದಿಗಳನ್ನ ಸಂಹಾರ ಮಾಡಕ್ಕೂ ಆಯ್ತಿರ್ಲಿಲ್ಲ, ಅವನು ಹಂಗೆ ನಡ್ಕೊಂಡು ಹೋಗೋದು, ಸುಮ್ಮನೆ ದ್ವೇಷ ಮಾಡೋದು, ಇದೇನೆ ನಡ್ಕೊಂಡು ಹೋಗ್ತಾ ಇರೋದು, ಧರ್ಮ ಸ್ಥಾಪನೆ ಆಯ್ತಿರ್ಲಿಲ್ಲ ಅಲ್ವಾ? ಸೊ ಇದೊಂದು ಉದ್ದೇಶದಿಂದ ಕೃಷ್ಣ ಕೃಷ್ಣ ಬಂದಿರೋದು ಅದಕ್ಕೆ, ಧರ್ಮ ಸ್ಥಾಪನೆ ಮಾಡಕ್ಕೆ, ದುಷ್ಟನ ಸಂಹಾರ ಮಾಡಕ್ಕೆ. ಅದಾಗ್ಬೇಕು ಅಂತಂದ್ರೆ ಏನೆಲ್ಲ ಬೇಕಾದ್ರೆ ಅವ್ನು ನೆಪ ಮಾಡ್ತಾನೆ, ಏನ್ ಬೇಕಾದ್ರೆ ಮಾಡ್ತಾನೆ ಅವನು. ಅದನ್ನ ಮಾಡಕ್ಕೋಸ್ಕರ ಕೃಷ್ಣ ಏನ್ ಬೇಕಾದ್ರೆ ಮಾಡಬಲ್ಲ. ಅದನ್ನ ತೋರ್ಸ್ಕೊಡಕ್ಕೋಸ್ಕರ ಅವರಿಬ್ರು ಆ ಕಡೆನೇ ಯುದ್ಧ ಮಾಡಿದ್ದು. ಇದು ಮೇನ್ ರೀಸನ್. ಮೇಲ್ಗಡೆ ನೋಟಕ್ಕೆ ಓ ನಾನು ಸಿಂಹಾಸನಕ್ಕೆ ಇದು ಇಲ್ಲಿಗೆ ಸಿಂಹಾಸನಕ್ಕೆ ಇದಾಗಿರ್ತೀನಿ ಅಂತ ಹೇಳ್ತಾ ಇದ್ದಾನೆ, ಈ ಸಿಂಹಾಸನದಲ್ಲಿ ಕೂತ್ಕೊಂಡು ನಾನು ಕಾಪಾಡ್ತೀನಿ ಅಂತ ಒಂದು ಮಾತು ಹೇಳ್ಬಿಟ್ಟಿದ್ದಾನೆ, ಮುಗೀತು, ಅದನ್ನೇ ಫಾಲೋ ಮಾಡ್ಕೊ ಬರ್ತಾ ಇದ್ದಾನೆ. ದ್ರೋಣಾಚಾರ್ಯರು ನನಗೆ ಕಷ್ಟ ಸಮಯದಲ್ಲಿ ದುರ್ಯೋಧನ ನನಗೆ ಹೆಲ್ಪ್ ಮಾಡ್ದ ಅಂತ ಆ ನನ್ನ ಮಗನ್ನ ನೋಡ್ಕೊಂಡ ರಾಜ್ಯ ರಾಜ್ಯ ಅವನ ಕಡೆಯಿಂದ ರಾಜ್ಯ ಸಿಕ್ತು ಅನ್ನೋ ಥರ ಭಾವನೆಯಿಂದ ಅವನು ಅವ್ರ ಕಡೆ ಇದ್ದಾನೆ. ಇದು ಮೇಲ್ಗಡೆ ರೀಸನ್ ಅಷ್ಟೆ. ಹ್ಮ್ ಮೇಲ್ಗಡೆ ಪ್ರತಿಯೊಂದಕ್ಕೂ ಕೂಡ ನೋಡಿ ಇಲ್ಲಿ ಏನ್ ನಡೀತಾ ಇದೆಯೋ ಕತೆ, ಏನೆಲ್ಲ ಇದಾಗ್ತಾ ಇದೆಯೋ ಪ್ರತಿಯೊಂದಕ್ಕೂ ಕೂಡ ಬಹಿರಂಗ ಕಾರಣನೂ ಇರುತ್ತೆ, ಅಂತರಂಗ ಕಾರಣನೂ ಇರುತ್ತೆ. ಹಾ ಮೇಲ್ಗಡೆ ಕಣ್ಣು ಮೇಲ್ಗಡೆ ನೋಟಕ್ಕೆ ಒಂದು ಕಾರಣ ಇರುತ್ತೆ, ಒಳಗಡೆ ಇನ್ನೊಂದು ಕಾರಣ, ಗೋಪ್ಯ ಕಾರಣನೂ ಇರ್ತವೆ. ಮುಖ್ಯವಾಗಿ ಆ ಕಾರಣನ ಗಮನಿಸ್ಬೇಕು ನಾವು, ನಾವೇನಾಗಿದೆ ಅಂತ. ಈಗ ನೋಡಿ ಮೇಲ್ಗಡೆ ಕಾರಣ, ನಾವು ಯಾಕಪ್ಪ ಜೀವನ ಮಾಡ್ತಾ ಇದೀವಿ? ನಾರ್ಮಲ್ ಆಗಿ ನೋಡಿದ್ರೆ ನಮ್ಮ ಉದಾಹರಣೆಗಳು ತಗೊಂಡ್ರೆ ನಾವು ಜೀವನ ಮಾಡ್ತಾ ಇರೋದು ಏನೋ ನಾರ್ಮಲಾಗಿ ಜೀವನ ಮಾಡಬೇಕು, ಇನ್ನೊಬ್ಬರಿಗೆ ಒಳ್ಳೆಯ ಹೆಸರು ಮಾಡ್ಬೇಕು, ನಾನು ಹ್ಮ್ ನಾನು ಇನ್ನೊಬ್ಬರಿಗೆ ಹೆಲ್ಪ್ ಮಾಡಬೇಕು, ನಾನು ಇರೋಷ್ಟು ಕಾಲಕ್ಕೆ ಭೂಮಿ ಮೇಲೆ ಒಂದು ಒಳ್ಳೆ ಕಾರ್ಯ ಮಾಡೋಗ್ಬೇಕು, ಹಾಂ ಇನ್ನೊಬ್ರಿಗೆ ಕೆಟ್ಟದ್ದು ಮಾಡಬಾರ್ದು. ಇದು ತಾನೇ ಮೇಲ್ಗಡೆ ರೀಸನ್ ನೋಡಿದ್ರೆ, ಇದೆ ತಾನೇ? ಇದಂತೀರ ಇಲ್ವಾ? ಇದೆ ನಮ್ಮದು ರೀಸನ್.
ನಮ್ಮ ಮೇಲ್ಗಡೆ ಕಾರಣ ಇದೆ, ಆದ್ರೆ ನಿಜಕ್ಕೂ ಮನುಷ್ಯ ಜನ್ಮ ಅಂತರಂಗ ಕಾರಣ ಏನು? ಮನುಷ್ಯ ಜನ್ಮ ಯಾಕೆ ಮಾಡ್ತಾ ಇದೀವಿ? ಅಂತರಂಗ ಕಾರಣ ಏನು? ನಿಜಕ್ಕೂ ಯಾಕೆ ಮಾಡ್ಬೇಕಿದನ್ನ? ಬರೀ ನಾವು ಇನ್ನೊಬ್ರಿಗೆ ಒಳ್ಳೇದು, ಇನ್ನೊಬ್ರಿಗೆ ಒಳ್ಳೇದ್ ಮಾಡೋಕ್ಕೋಸ್ಕರ, ನಾವಿರೋಕ್ಕೋಸ್ಕರ, ಏನೋ ಒಂದಷ್ಟು ದಿನ ಇನ್ನೊಬ್ರಿಗೆ ಸ್ವಲ್ಪ ಹೆಲ್ಪ್ ಆಗ್ಲಿ ಅಂತ, ನಮ್ಗೆ ಹೆಲ್ಪ್ ಆಗ್ಲಿ ಅಂತ, ಇಂದ್ರಿಯ ತೃಪ್ತಿ ಮಾಡೋಕ್ಕೋಸ್ಕರ, ಇದು ಮೇ ಇದೆಲ್ಲ ನಿಜ ಕಾರಣ.
ಭಕ್ತಿ ಮಾಡಕ್ಕೆ
ಭಕ್ತಿ ಮಾಡ್ಬೇಕು.
ಭಕ್ತಿ ಮಾಡಕ್ಕೆ
ಈ ಜೀವನದಿಂದ ಮುಕ್ತರಾಗೋಕ್ಕೋಸ್ಕರ ಅಂತರಂಗ ಕಾರಣ ಇರೋದು ನಾವು ಬಂದಿರೋದು ಮನುಷ್ಯರಾಗಿ. ಮನುಷ್ಯರಾಗಿ ಮೇಲ್ಗಡೆ ಕಾರಣ ಏನು? ಈ ಕಾರಣ, ಎಲ್ಲರಿಗೂ ಹೆಲ್ಪ್ ಮಾಡ್ಬೇಕು, ಚೆನ್ನಾಗಿರ್ಬೇಕು, ಸಮಾಜದಲ್ಲಿ ಒಳ್ಳೇದು ಮಾಡ್ಬೇಕು, ಸಮಾಜಕ್ಕೆ ಒಳ್ಳೇದು ಮಾಡ್ಬೇಕು, ಭೂಮಿನ ಚೆನ್ನಾಗಿ ಇಟ್ಕೊಂಡಿರ್ಬೇಕು, ಪರಿಸರ ಚೆನ್ನಾಗಿ ಇಟ್ಕೊಂಡಿರ್ಬೇಕು, ಪ್ರಾಣಿ ದಯ ತೋರಿಸ್ಬೇಕು, ಇವೆಲ್ಲ ಮೇಲ್ಗಡೆ ಕಾರಣ ಮನುಷ್ಯ ಜನಕ್ಕೆ. ಅದ್ರ ನಿಜಕ್ಕೂ ಒಳ್ಳೆ ಮುಖ್ಯ ಕಾರಣ ಯಾವುದು?
ನಮ್ ಮುಕ್ತ ಮುಕ್
ನಾನು ಈ ದೇಹದಿಂದ ಬಚಾವಾಗಿ ಈ ಕಷ್ಟದಿಂದ ಮುಕ್ತನಾಗಿ ಭಗವಂತನ ಧಾಮಕ್ಕೆ ಹೋಗ್ಬೇಕು, ಭಗವಂತನ ಸೇವೆ ಮಾಡಬೇಕು ಅನ್ನೋದು ಮುಖ್ಯ ಕಾರಣ ಮನುಷ್ಯ ಜನ್ಮ ಬಂದಿರೋದು. ಸೊ ಈ ತರ ಕಾರಣ ಅಂತರಂಗ ಕಾರಣ ಇರುತ್ತೆ, ಬಹಿರಂಗ ಕಾರಣನೂ ಇರುತ್ತೆ. ಸೊ ಇಲ್ಲಿ ಅವರು ಆ ಥರ ಮಾಡಿದ್ದಕ್ಕೆ ಬಹಿರಂಗ ಕಾರಣ ಅದಿರ್ಬೋದು. ಇದನ್ನು ಸ್ಪಷ್ಟ ಮಾಡ್ಕೊಬಿಡಿ, ಮತ್ತೆ ಮತ್ತೆ ಇದೇ ಪ್ರಶ್ನೆ ಕೇಳ್ಬೇಡಿ. ಯಾರು ಕೇಳ್ತಾ ಇದ್ರೆ ಅಟ್ಲೀಸ್ಟ್ ಇವು ನೀವುಗಳು. ಅಂತರಂಗ ಕಾರಣ ಇದ್ದದ್ದು ಕೃಷ್ಣನ ಸಂಕಲ್ಪ. ಅವ್ರು ಮುಖ್ಯವಾಗಿ ಅವ್ರು ಬುದ್ಧಿವಂತರು ಅಂತಲ್ಲ, ಅವ್ರದ್ದು ಇದೇನೋ ಅವ್ರಿಗೆ ಬುದ್ಧಿ ಇರ್ಲಿಲ್ಲ ಅಂತಲ್ಲ, ಧರ್ಮ ಗೊತ್ತಿಲ್ಲ ಅಂತ ಇರಲ್ಲ, ಎಲ್ಲ ಗೊತ್ತಿತ್ತು, ಎಲ್ಲ ಇದ್ ಮಾಡಿ ಗೊತ್ತಿತ್ತು ಅವ್ರಿಗೆ, ಪೂರ್ಣ ಪ್ರಮಾಣದಲ್ಲಿ ಗೊತ್ತಿತ್ತು. ಆದ್ರೆ ಕೃಷ್ಣಂದು ಸಂಕಲ್ಪ ಇದೆ ಅನ್ನೋ ಭಾವನೆಗೆ ಆಗುತ್ತೆ, ಅದು ಅವ್ರ ಕಡೆನೇ ಯುದ್ಧ ಮಾಡ್ತಾರೆ. ಸೊ ಭೀಷ್ಮರು ದ್ರೋಣರು ಯುದ್ಧದಲ್ಲಿ ಸಂಪೂರ್ಣವಾಗಿ ತನ್ನನ್ನು ಬೆಂಬಲಿಸುತ್ತಾರೆ ಎಂಬ ವಿಶ್ವಾಸಕ್ಕೆ ಅವನಿಗೆ ವಿಶ್ವಾಸವೂ ಅವನಿಗಿತ್ತು. ಏಕೆಂದರೆ ಮಹಾ ಯೋಧನ ಯೋಧರಿಂದ ತುಂಬಿದ ಆಸ್ಥಾನದಲ್ಲಿ ಬಲಾತ್ಕಾರವಾಗಿ ದ್ರೌಪದಿಯ ವಸ್ತ್ರಾಪಹರಣ ಪ್ರಯತ್ನ ನಡೆದಾಗ ನಿಸ್ಸಹಾಯಕಳಾದ ಅವಳು ಅವರಿಗೆ ನ್ಯಾಯಕ್ಕಾಗಿ ಮೊರೆ ಇಟ್ಟಳು. ಆದರೆ ಆಗ ಅವರಿಬ್ಬರು ಒಂದು ಮಾತನ್ನೂ ಆಡಲಿಲ್ಲ. ಆ ಇಬ್ಬರು ಮಹಾನಾಯಕರಿಗೂ ಪಾಂಡವರ ವಿಷಯದಲ್ಲಿ ಒಂದು ಬಗೆಯ ಪ್ರೀತಿ ಇದ್ದಿತು ಎಂದು ಅವನಿಗೆ ತಿಳಿದಿದ್ದರು. ಅವ್ರಿಗೆ ಪ್ರೀತಿ ಇರ್ಲಿಲ್ಲ ಅಂತಲ್ಲ, ಪಾಂಡವರ ಬಗ್ಗೆ ಇತ್ತು. ಅದಕ್ಕೇನೆ ಆ ಶಬ್ದ ಮಾಡಿರೋದು ಏನಂತ, ನಾನು ಪಾಂಡವ್ರನ್ನ ಕೊಲ್ಲಲ್ಲ ಅಂತ. ಅವ್ರಿಬ್ರು ಶಬ್ದ ಪ್ರೀತಿ ಇರ್ಲಿಲ್ಲ ಅಂತಲ್ಲ, ಯುದ್ಧ ಎಗನೆಸ್ಟಾಗಿ ಯುದ್ಧ ಮಾಡ್ತಾ ಇದ್ರು ಕೂಡ ಪ್ರೀತಿ ಇರ್ಲಿಲ್ಲ ಅಂತಲ್ಲ, ಇತ್ತು. ಆದ್ರೂ ಅದಕ್ಕೆ ಇದ್ದಿದ್ದಕ್ಕೇನೆ ಅವರು ಮುಂದಾಲೋಚನೆಯಾಗಿ ಏನ್ ಮಾಡ್ಬಿಟ್ಟಿದ್ರು, ದುರ್ಯೋಧನ ಭಾವನೆ ಈ ತರ ಇದೆ, ನಮ್ಮನ್ನ ಯುದ್ಧ ಮಾಡ್ಸೇ ಮಾಡಿಸ್ತಾನೆ, ನಮ್ ಕೈಲಿ ಅವ್ರ ಕೈ ವಧೆ ಮಾಡಿಸ್ಬಿಡ್ತಾನೆ ಅನ್ಬಿಟ್ಟು ಮುಂಜಾನೆ ಏನ್ ಮಾಡಿದ್ರು, ಯಾವ್ದೋ ಒಂದ್ ಸಂದರ್ಭದಲ್ಲಿ ನಾವು ಪಾಂಡವ್ರನ್ನ ಕೊಲ್ಲಲ್ಲ ಅಂತ ಶಬ್ದ ಮಾಡ್ಬಿಟ್ಟಿದ್ರು. ನೋಡಪ್ಪ, ನಿನಗೆ ಹೆಲ್ಪ್ ಮಾಡ್ತೀವಿ ಅಂತ ಶಬ್ದ ಮಾಡಿದೀವಿ, ಮಾಡ್ತಾ ಇದೀವಿ, ಹೌದಾ? ಅದೇ ತರ ಪಾಂಡವ್ರನ್ನ ಸಂಹಾರ ಮಾಡಲ್ಲ ಅಂತ ನಾವು ಮಾತು ಕೊಟ್ಟಿದ್ದೀವಿ, ಈಗ ಮಾಡಲ್ಲ. ಇದು ಅದನ್ನು ಕೂಡ ಮಾತೆ ತಾನೆ. ಅದಕ್ಕೋಸ್ಕರ ಅದೊಂದು ನೆಪ. ಡೈರೆಕ್ಟಾಗಿ ದುರ್ಯೋಧನ ಜೊತೆ ಹೇಳಲ್ಲ ಅವರು, ನಾವು ಪಾಂಡವ್ರನ್ನ ಸಂಹಾರ ಮಾಡಲ್ಲ ಅಂತ ಡೈರೆಕ್ಟಾಗಿ ಹೇಳಲ್ಲ, ಯಾವ ಸಂದರ್ಭದಲ್ಲಿ ಹೇಳಲ್ಲ ಅವರು. ಆದ್ರೆ ಅದನ್ನ ಪಾಲನೆ ಮಾಡ್ತಾ ಇರ್ತಾರೆ.
ಇಲ್ಲಾಂದ್ರೆ ದ್ರೋಣಂಗೂ ಭೀಷ್ಮನಿಗೂ ಪಾಂಡವ್ರನ್ನ ಕೊಲ್ಲೋದೇನು ಅಷ್ಟೊಂದು ಕಷ್ಟ ಕೆಲಸ ಇರಲಿಲ್ಲ. ಅಫ್ಕೋರ್ಸ್ ಕೃಷ್ಣ ಇದ್ದ ಕೊಲ್ಲಕ್ ಆಗ್ತಿರ್ಲಿಲ್ಲ ಅಂತ ಇಟ್ಕೊಳ್ಳಿ, ಏನೇ ಮಾಡಿದ್ರು ಅದು ಆಗ್ಲೂ ಇಲ್ಲ. ಬಟ್ ನಿಜ ಅವ್ರಿಗೆ ಮನಸ್ಸಲ್ಲಿ ಅವ್ರನ್ನ ಹತ್ಯೆ ಮಾಡ್ಬೇಕು ಅನ್ನೋ ಭಾವನೆನೂ ಇರಲಿಲ್ಲ, ಕೃಷ್ಣ ಸಂಕಲ್ಪ ಇದ್ರೂ ಕೂಡ. ಸೊ ಈ ಅವರಿಬ್ರು ಏನೂ ಮಾತಾಡ್ಲಿಲ್ಲ. ಇದನ್ನ ನಂಬ್ಕೊಂಡು ಆ ಇಬ್ಬರು ಮಹಾದಂಡ ಮಹಾನಾಯಕರು ಪಾಂಡವರ ವಿಷಯದಲ್ಲಿ ಒಂದು ಬಗೆಯ ಪ್ರೀತಿ ಇದ್ದಿತ್ತು ಎಂದು ಅವನಿಗೆ ತಿಳಿದಿದ್ದರೂ ಜೂಜಾಟದ ಸಮಯದಲ್ಲಿ ಅವರು ಈ ಆ ಪ್ರೀತಿಯನ್ನು ದೂರ ಬಿಟ್ಟು ದೂರ ಬಿಟ್ಟ ಹಾಗೆ ಈಗಲೂ ದೂರ ಬಿಡುತ್ತಾರೆ ಎಂದು ಅವನು ಆಶಿಸಿದ. ಸೊ ಪಾಂಡವರು ಜೂಜಿನ ಸಮಯದಲ್ಲಿ ಅವರು ದೂರ ಇಟ್ಟಂಗೆ ಈ ಸಮಯದಲ್ಲೂ ಕೂಡ ನನ್ನ ಕಡೆನೇ ಇರ್ತಾರೆ ಅನ್ನೋ ಭಾವನೆ ದುರ್ಯೋಧನಿಗೆ ತುಂಬಾ ಬಲವಾಗಿತ್ತು. ಅದರಿಂದ ಈ ಒಂದು ಯಾಕೆ ಇಷ್ಟೊಂದು ಕಾನ್ಫಿಡೆನ್ಸ್ ಅಲ್ಲಿ ಇದ್ದಾನೆ ದುರ್ಯೋಧನ ನಾನು ಗೆಲ್ತೀನಿ ಅಂತ? ಪಾಂಡವ ದುರ್ಯೋ ಅರ್ಜುನ್ದು ಬಲ ಗೊತ್ತು ಅವನಿಗೆ, ಅರ್ಜುನ ಎಂಥ ವ್ಯಕ್ತಿ ಅಂತ ಗೊತ್ತು. ಯಾಕೆಂದ್ರೆ ಅವನು ಎಲ್ಲಾರ ಹತ್ರನೂ ಶಸ್ತ್ರ ಪಡ್ಕೊಂಡಿದ್ದಾನೆ, ಅದು ಗೊತ್ತಿತ್ತು. ವನವಾಸದ ಮಧ್ಯೆ ಅವನು ಇದಕ್ಕೆ ಹೋಗ್ಬಿಟ್ಟು ಅಲ್ಲಿಂದೆಲ್ಲ ಇದು ಪಡ್ಕೊಂಬಂದ, ಅದು ಗೊತ್ತಿತ್ತು. ದೇವತೆಗಳದ್ದು ಕರುಣೆ ಪಡ್ಕೊಂಬಂದಿದ್ದಾನೆ, ದೇವತೆಗಳ ಅಸ್ತ್ರ ಪಡ್ಕೊಂಬಂದಿದ್ದಾನೆ, ಅದು ಗೊತ್ತಿತ್ತು. ಭೀಮ ಎಷ್ಟು ಶಕ್ತಿವಂತ, ಭೀಮನ ಯಾರು ಸಂಹಾರ ಮಾಡೋಕ್ಕಾಗಲ್ಲ, ಭೀಮನ ಹತ್ಯೆ ಮಾಡೋಕ್ಕಾಗಲ್ಲ ಅನ್ನೋದು ಕೂಡ ಅವ್ನಿಗೆ ಚೆನ್ನಾಗಿ ಆಲ್ರೆಡಿ ಗೊತ್ತಿತ್ತು. ಇಂಥವರೆಲ್ಲ ಭೀಮ ಸಪ್ತ ಮಾಡಿದಾನೆ, ನಮ್ಮ ತೊಡೆ ಮುರಿತೀನಿ, ನಮ್ಮ ಕಾಲು ಮುರಿತೀನಿ, ರಕ್ತ ಕುಡಿತೀನಿ ಅಂತೆಲ್ಲ ಸಪ್ತ ಮಾಡಿದಾನೆ, ಅದು ಚೆನ್ನಾಗಿ ಗೊತ್ತಿತ್ತು. ಇಷ್ಟಿದ್ರೂ ಕೂಡ ದುರ್ಯೋಧನ ತನ್ನ ಹಠ ಬಿಡ್ದಿರ ಏನ್ ಮಾಡ್ತಾ ಇದ್ದಾನೆ? ಯಾರನ್ನ ನಂಬ್ಕೊಂಡು ಇದ್ ಮಾಡ್ತಾ ಇದ್ದಾನೆ? ಇವ್ರು ಮೂರ್ ಜನ. ಯಾರ್ ಮೂರ್ ಜನ?
ಕರ್ಣ,
ಕರ್ಣ, ಭೀಷ್ಮ, ದ್ರೋಣ. ಇವ್ರು ಮೂರ್ ಜನನ ನಂಬ್ಕೊಂಡು ಅವನು ಈ ಯುದ್ಧನ ಸಾರಿದ್ದಾನೆ. ಸೊ ದುರ್ಯೋಧನ ಕಲಿ ಅವತಾರ. ಇದಕ್ಕೆ ಹಿಂದಿನ ಹಿನ್ನೆಲೆ ಏನು? ಹಂಗಾದ್ರೆ ಒಂದು ಜೀವ ಇಷ್ಟು ಒಂದು ಹಠ ಯಾಕೆ ಮಾಡುತ್ತೆ ಅನ್ನೋ ಪ್ರಶ್ನೆ ಬಂದ್ಬಿಡುತ್ತೆ. ದುರ್ಯೋಧನ ಒಂದು ಜೀವನೇ, ಇಷ್ಟೆಲ್ಲ ಗೊತ್ತಿದ್ರು ಕೂಡ ಸ್ವಯಂ ಕೃಷ್ಣ ಕೃಷ್ಣನ್ನ ಅವನು ಸಂ ಬಂಧನ ಮಾಡಕ್ಕೆ ಹೋಗ ಆಗ್ಲಿಲ್ಲ. ಬಂಧನ ಮಾಡ್ತೀನಿ ಅಂತ ಹೋದ್ರು ಕೂಡ ಬಂಧನ ಮಾಡಕ್ಕಾಗ್ಲಿಲ್ಲ. ಅಂತ ಕೃಷ್ಣ ಅವನ ಕಡೆ ಇದ್ದಾನೆ. ಅದು ಜೊತೆಗೆ ಎಲ್ಲೋ ನಿಂತ್ಕೊಂಡು ಸಹಾಯ ಮಾಡ್ತಾ ಇಲ್ಲ, ಜೊತೆಲಿ ಕೃಷ್ಣ ಅರ್ಜುನನ್ ಜೊತೆಲಿ ಇತ್ಕೊಂಡು ದಿನ ಬೆಳಿಗ್ಗೆ ರಥನ ಓಡಿಸ್ತಾ ಇದ್ದಾನೆ. ಅಂತವನು ಇದ್ಮೇಲೆ ನಾವು ಹಂಗೆ ಹೆಂಗ್ ಸಂಹಾರ ಮಾಡಕ್ಕಾಗುತ್ತೆ? ಇದು ಗೊತ್ತಾಗ್ಲಿಲ್ವಾ ದುರ್ಯೋಧನ್ಗೆ? ಅದು ಗೊತ್ತಿತ್ತು. ಆದ್ರೆ ಮುಖ್ಯ ಹಿನ್ನೆಲೆ ಏನ್ ಗೊತ್ತಾ? ಮುಖ್ಯ ರೀಸನ್ನು ಅವನು ಕಲಿ, ಇದನ್ನ ಮಾಡಿಸ್ಲೇಬೇಕಿತ್ತು ಕೃಷ್ಣ ಸಂಕಲ್ಪದಿಂದ, ಅದು ರೀಸನ್. ಆದ್ರೆ ನಾವು ತಿಳ್ಕೊಬೇಕಾಗಿರೋ ರೀಸನ್ ಏನಂದ್ರೆ, ಒಂದು ಜೀವಿ ಯಾವಾಗ ಎಷ್ಟು ಹಠ ಮಾಡುತ್ತೋ ಅಷ್ಟು ಅವನು ಬೇಗ ಸೋಲ್ತಾನೆ, ಬೇಗ ಹತ್ಯೆ ಆಗುತ್ತೆ ಅವನದು, ಬೇಗ ಅವನು ಅವನದೆಲ್ಲ ಕಳ್ಕೊತಾನೆ. ಸೊ ಇದನ್ನೆಲ್ಲ ಬಿಡಬೇಕು ಅನ್ನೋದೇ ಮುಖ್ಯ ಸಂದೇಶ ಇಲ್ಲಿ ನಮ್ಗೆ. ಅದು ಬಿಡಿ, ಹಿನ್ನೆಲೆಯಾಗಿ ಅವರು ಕೃಷ್ಣನ ಸಂಕಲ್ಪ ಇತ್ತು, ಹಂಗ ಈ ತರ ಮಾಡಿದ್ರು ಆ ಥರ ಮಾಡಿದ್ರು ಬಿಡಿ. ಭೀಷ್ಮ ದ್ರೋಣದಿಂದ ಏನ್ ಕಲಿಬೇಕು ನಾವಿಲ್ಲಿ? ಭೀಷ್ಮ ದ್ರೋಣ ಯಾವಾಗ ಧರ್ಮ ಅಧರ್ಮದ ವಿಷಯ ಬಂತೋ ಅಧರ್ಮನ ಬಿಟ್ಟು ಬರಬೇಕಿತ್ತು ಅಂತ ಕಲ್ತ್ಕೊಬೇಕು ನಾವು.
ಆಟ ಧರ್ಮದ ಕಡೆ.
ಧರ್ಮದ ಕಡೆನೇ ಬರ್ಬೇಕು ಅಂತ ಕಲ್ತ್ಕೊಬೇಕಿತ್ತು ಅವರು. ಅದನ್ನ ಮಾಡ್ಲಿಲ್ಲ, ಅದಕ್ಕೆ ಹತ್ಯೆ ಆದ್ರು. ಇದನ್ನ ಕಲ್ತ್ಕೊಬೇಕಾಗಿರೋದು. ಈ ಕಡೆ ಕರ್ಣ, ಕರ್ಣನು ಅಷ್ಟೇ, ಸ್ವಯಂ ಭಗವಂತನ ಹಿತೋಪದೇಶ ಕೇಳುನು ಕೂಡ ಅವನು ಪಾಂಡವರ ಕಡೆ ಬರ್ಲಿಲ್ಲ ಅಂತಂದ್ರೆ ಅವನ್ ದಾನಕ್ಕಾಗ್ಲಿ ಅವನ್ ಫ್ರೆಂಡ್ಶಿಪ್ಗಾಗ್ಲಿ ಬೆಲೆ ಇಲ್ಲ.
ಧರ್ಮದ ಮುಂದೆ ಕರ್ಣನಿಂದ ಏನ್ ಕಲಿಬೇಕು? ಧರ್ಮದ ಮುಂದೆ ಯಾವುದೇ ನಾವ್ ಎಷ್ಟೇ ದೊಡ್ಡ ದಾನ ಮಾಡಿರಿ, ಎಷ್ಟೇ ಒಳ್ಳೆ ಯಜ್ಞ ಮಾಡ್ತಾ ಇರಿ, ಎಷ್ಟೇ ರಾಜ್ಯ ಗೆದ್ದಿರಿ, ಎಂಥ ಶೂರ ಆಗಿರಿ, ಎಂಥ ವೀರ ಆಗಿರಿ, ಎಷ್ಟೇ ಫ್ರೆಂಡ್ಶಿಪ್ ಇರ್ಲಿ ನಿಮ್ಗೆ, ನೀವು ಫ್ರೆಂಡ್ಶಿಪ್ಗೋಸ್ಕರ ಎಷ್ಟೇ ಪ್ರಾಣನೇ ಕೊಡ್ತಾ ಇದ್ದೀರಿ, ಇವ್ ಯಾವುದಕ್ಕೂ ಬೆಲೆ ಇಲ್ಲ. ಯಾವಾಗ ಒಂದೇ ಒಂದು ಅಧರ್ಮ ಮಾಡಿದ್ರು ಕೂಡ, ಕರ್ಣ ಮಾಡಿದ ಒಂದೇ ಒಂದು ಅಧರ್ಮ ಏನು?
ಪಾಂಡವರ ಕಡೆ ಬರ್ಲಿಲ್ಲ.
ಪಾಂಡವರ ಕಡೆ ಪಾಂಡವ್ರನ್ನ ನಿಂದನೆ ಮಾಡಿದ್ದು ಒಂದು, ದ್ರೌಪದಿನ ದ್ರೌಪದಿನ ನಿಂದನೆ ಮಾಡಿದ್ದು.
ಮತ್ತೆ ಅಸುರ
ಸ್ವಯಂವರದಲ್ಲಿ ಸ್ವಯ ಇದು ದ್ರೌಪ ಇದು ನಡೀತಲ್ಲ ಪಗಡೆ ಆಟ ಅಂತ ಸಂದರ್ಭದಲ್ಲಿ ದ್ರೌಪದಿನ ಇದಕ್ಕೆ ಎಳ್ಕೊಬನ್ನಿ, ಸಭೆಗೆ ಎಳ್ಕೊಬನ್ನಿ ಅಂತ ಎಳ್ಕೊಬರಕ್ಕೆ ಪ್ಲಾನ್ ಕೊಟ್ಟಿದ್ದೆ ಕರ್ಣ. ಇದೊಂದೇ ಅವನು ಅಧರ್ಮ ಮಾಡಿದ್ದು ನಿಜಕ್ಕೂ. ನೋಡಿ, ಏನೆಲ್ಲ ಧರ್ಮ ಮಾಡಿದ್ದ, ಏನೆಲ್ಲ ನಾವು ಏನ್ ಅನ್ಕೋತಾ ಇದೀವಿ ಮೇಲ್ಗಡೆ ಧರ್ಮ ಅಂತ, ಅವೆಲ್ಲ ಮಾಡಿದ್ದ. ಆದ್ರೆ ಒಂದೇ ಒಂದು ಅಧರ್ಮಕ್ಕೆ ಸಿಗಾಕೊಂಡ ಅವನು ಹತ್ಯೆ ಆದ. ದುರ್ಯೋಧನ ನೋಡಿ, ದುರ್ಯೋಧನ ಏನು ಕಡಿಮೆ ಇರಲಿಲ್ಲ, ಎಲ್ಲಾ ಐಶ್ವರ್ಯ ಇತ್ತು, ಅವನ ಕಡೆ ಎಲ್ಲಾ ಶಕ್ತಿ ಇತ್ತು, ಎಷ್ಟೊಂದೆಲ್ಲ ಶಕ್ತಿ ಇರ್ಲಿಲ್ಲ. ಭೀಷ್ಮ, ದ್ರೋಣ, ಎಂತೆಂಥ ಯೋಧರು ಇದ್ರು ಅವನ ಕಡೆ, ಅಶ್ವತ್ಥಾಮ, ಚಿರಂಜೀವಿ ಅಂತವನಿದ್ದು, ಕೃಪಾಚಾರ್ಯ, ಎಷ್ಟೆಷ್ಟು ದೊಡ್ಡ ಯೋಧರಿದ್ರು. ಇಷ್ಟೆಲ್ಲಾ ಇದ್ಕೊಂಡು ಕೂಡ ಅವನು ಬರೀ ಹದಿನೆಂಟು ದಿನ ಬದುಕಕ್ಕಾಗ್ಲಿಲ್ಲ. ಆ ಬರೀ ಹದಿನೆಂಟು ದಿನ. ಯಾಕೆ? ಒಂದೇ ಕಾರಣಕ್ಕೆ ಅವನು ಧರ್ಮನ ಬಿಟ್ಟಿದ್ದು, ಪಾಂಡವ್ರನ್ನ ಎಗ್ನೆಸ್ಟ್ ಮಾಡ್ಕೊಂಡಿದ್ದು. ಕೃಷ್ಣನ್ ಎಗ್ನೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಕೃಷ್ಣ ಕೊಲ್ಲಿಲ್ಲ, ಇದನ್ನ ತಿಳ್ಕೊಂಬಿಡಿ. ಕೃಷ್ಣನ್ ಎಗ್ನೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಕೃಷ್ಣ ಪಾಂಡವ ಇವ್ರನ್ನ ಕೌರವ್ರನ್ನ ಸಂಹಾರ ಮಾಡ್ಲಿಲ್ಲ, ದುರ್ಯೋಧನ ಸಂಹಾರ ಮಾಡ್ಲಿಲ್ಲ, ದ್ರೋಣಾಚಾರ್ಯನ ಸಂಹಾರ ಮಾಡ್ಲಿಲ್ಲ, ದ್ರೋಣ ಇವ್ರನ್ನ ಭೀಷ್ಮನ ಸಂಹಾರ ಮಾಡ್ಲಿಲ್ಲ. ಅವನು ಯಾತಕ್ಕೆ ಸಂಹಾರ ಮಾಡಿದ್ದು?
ಅಧರ್ಮ ಹೋಗ್ಲಿ ಅಂತ.
ಅಧರ್ಮನ ಅಧರ್ಮದ ಕಡೆ ನಿಂತ್ರು. ಹಂಗಂದ್ರೆ ಅಧರ್ಮದ ಕಡೆ ನಿಂತು ಅಂತಂದ್ರೆ ಅರ್ಥ ಏನು? ಪಾಂಡವರು ಧರ್ಮದಿಂದ ಇದ್ರು, ಅವ್ರಿಗೇನೆ ಎಗನೆಸ್ಟ್ ಆದ್ರು, ಅವ್ರನ್ನ ನಿಂದನೆ ಮಾಡಿದ್ರು ಅಂತ ಕೃಷ್ಣನ್ ಕೋಪ ಬಂದಿದ್ದೆ ಜಾಸ್ತಿ. ತೆಗಿ ಕೈ ಜಾಸ್ತಿ ಅವನ್ಗೆ ಇದಾಗಿದ್ದು ಕೋಪ ಬಂದಿದ್ದು ಯಾವಾಗ? ನನ್ನ ನಿಂದನೆ ಮಾಡಿದ್ರು ಅಂತಲ್ಲ, ಕೃಷ್ಣನ ಅವ್ನು ನಿಂದನೆ ಮಾಡಿದ್ ದುರ್ಯೋಧನ ಮಾಡಿ. ನೋಡಿ, ಒಂದು ಸಂದರ್ಭದಲ್ಲಿ ಹೋಗಿ ಕೇಳ್ತಾರೆ, ನೀವ್ ಯಾಕೆ ಪಾಂಡವರ ಕಡೆ ಇದೆಯಾ ಕೃಷ್ಣ ಅಂತ. ಏನ್ ಹೇಳ್ತಾನೆ ಗೊತ್ತಾ? ಪಾಂಡವರು ನನ್ಗೆ ಹಿತೈಷಿಗಳು, ಪಾಂಡವರು ನನ್ಗೆ ಚೆನ್ನಾಗಿ ಸೇವೆ ಮಾಡ್ತಾ ಇದ್ದಾರೆ, ಪಾಂಡವರು ತುಂಬಾ ಧರ್ಮ ಇದ್ ಮಾಡ್ತಾ ಇದ್ದಾರೆ ಅಂತಲ್ಲ, ಅವ್ರ ಫ್ರೆಂಡು ಅಂತಲ್ಲ, ನನ್ಗೆ ಪಾಂಡವ್ರ ಕೌರವರು ಇಬ್ರು ಸಮಾನನೇ, ಆದ್ರೆ ನನ್ ಯಾರ ಪಕ್ಷ ಗೊತ್ತಾ? ಎಲ್ಲಿ ಧರ್ಮವನ್ನ ಕಾಪಾಡಕ್ಕೆ ಪ್ರಯತ್ನ ಮಾಡ್ತಾ ಇದ್ರೆ ಅವ್ರ ಕಡೆ ನಾನು. ಕೃಷ್ಣಂದು ಒಂದೇ ಮತ, ಎಲ್ಲಿ ಧರ್ಮ ರಕ್ಷಣೆ ಆಗ್ತಾ ಇದೆ ಅವ್ರ ಕಡೆ ನಾನು, ಬೇರೆ ಏನು ನೋಡಲ್ಲ ಕೃಷ್ಣ. ಅವನು ನನ್ಗೆ ತುಂಬಾ ದೊಡ್ಡ ಭಕ್ತ, ನನ್ಗೆ ತುಂಬಾ ಸೇವೆ ಮಾಡ್ತಾ ಇದ್ದಾನೆ, ತುಂಬಾ ತುಂಬಾ ನನ್ಗೆ ದಿನ ಅನ್ನ ಕೊಡ್ತಾ ಇದ್ದಾನೆ, ದಿನ ನನ್ಗೆ ಹೋಮ ಯಜ್ಞ ಮಾಡ್ತಾ ಇದ್ದಾನೆ, ದಿನ ಆಹುತಿ ಕೊಡ್ತಾ ಇದ್ದಾನೆ, ಯಾವ್ದೆಲ್ಲ ಕರ್ಣ ಮಾಡ್ತಾ ಇದ್ದ, ದುರ್ಯೋಧನ ಮಾಡ್ತಾ ಇದ್ದ ಹೋಮ ಯಜ್ಞಗಳ ದಿನ ಎಷ್ಟೊಂದು ಯಜ್ಞ ಮಾಡ್ತಾ ಇದ್ರು. ಅದಕ್ಕೆಲ್ಲ ಪಾಂಡವರ ರಕ್ಷಣೆ ಮಾಡಿದ್ದವನು, ಇವರು ಧರ್ಮ ರಕ್ಷಣೆ ಮಾಡ್ತಾ ಇದ್ದಾರೆ, ಧರ್ಮದ ಕಡೆ ಇದ್ದಾರೆ ಅಂತ ರಕ್ಷಣೆ ಮಾಡಿದ್ದವನು ಅವನ ಕಡೆ ಬಂದಿದ್ದು.
ಧರ್ಮದ ಕಡೆ ಕೃಷ್ಣ, ಕೃಷ್ಣ ಎಲ್ಲಿರ್ತಾನೋ ಅಲ್ಲಿ ಧರ್ಮ ಇದೆ. ಅವನು ಅವನು ಬಂದು ಅವನು ಧರ್ಮ ಎಲ್ಲಿದೆಯೋ ಅಲ್ಲಿ ಕೃಷ್ಣ ಇರ್ತಾನೆ. ಒಂದೇ ಕಾರಣಕ್ಕೋಸ್ಕರ ನೋಡಿ, ಅರ್ಜುನಿಗಿದ್ದಂಥ ಭಾವನೆ ಮುಂದೆ ಬರುತ್ತೆ. ಅರ್ಜುನಿಗೆ ಎಂತೆಂಥ ಒಳ್ಳೆ ಭಾವನೆ ಇತ್ತು, ಅದಕ್ಕೋಸ್ಕರ ಕೃಷ್ಣ ಭಗವದ್ಗೀತೆನ ಖುದ್ದಾಗಿ ಅರ್ಜುನಿಗೆ ಹೇಳಿದ್ದು. ಸಂದೇಶ ಏನು ನಮ್ಗಿಲ್ಲಿ ನೋಡಿ, ಇಲ್ಲಿ ದುರ್ಯೋಧನ ಇಷ್ಟೊಂದೆಲ್ಲ ಇದ್ ಮಾಡ್ತಾ ಇದ್ದಾನೆ, ಏನೋ ಅವನ್ಗೊಳ ಇಷ್ಟೊಂದೆಲ್ಲ ಒಳ್ಳೆ ಕಡೆ ಇದ್ರು ಕೂಡ, ಅವನ್ ಭೀಷ್ಮ ದ್ರೋಣ ಈ ಕರ್ಣ ಇದ್ರೂ ಕೂಡ ಅವನು ಕಂಪೇರ್ ಮಾಡ್ಕೋತಾ ಇದ್ದಾನೆ. ಯಾರಿಗೆ? ಪಾಂಡವ್ರಿಗೂ ಅವ್ರಿಗೂ. ಎಂಥ ಕಂಪ್ಯಾರಿಸನ್, ಹೆಂಗನೇ ಇರ್ಲಿ ಕಂಪ್ಯಾರಿಸನ್, ಇಲ್ಲಿ ಕಂಪ್ಯಾರಿಸನ್ ವಿಷಯನೇ ಅಲ್ಲ. ಎಲ್ಲಿ ಕೃಷ್ಣ ಸಂಕಲ್ಪ ಮಾಡಲು ಅಲ್ಲಿ ಯಾವ ಕಂಪೇರು ನಡೆಯಲ್ಲ. ಕುಂಟುನ ನಡೆಸ್ಬೋದು ಕೃಷ್ಣ, ಮೂಕನ್ ಕೈಲಿ ಮಾತಾಡ್ಸ್ಬೋದು, ಕುಂಟುನ್ ಕೈಲಿ ಬೆಟ್ಟ ಬರೀ ನಡ್ಸೋದಲ್ಲ, ಬೆಟ್ಟ ಹತ್ತಿಸ್ಬೋದು, ಮೂಕ ಮಾತಾಡ್ಸ್ಬೋದು ಮೂಕನ್ ಕೈಲಿ. ಹುಟ್ಟದಾಗಿಂದನೇ ಮೂಕ ಆಗಿದ್ರು ಕೂಡ ಮಾತಾಡ್ಸ್ಬೋದು. ಧೃತರಾಷ್ಟ್ರ ಕೂಡ ತಾನೆ, ಧೃತರಾಷ್ಟ್ರ ಒಂದ್ಸರಿ ಬೇಡ್ಕೋತಾನೆ, ಅವನು ವಿಶ್ವರೂಪನ ತೋರಿಸ್ತಾನೆ ಕೃಷ್ಣ ಅವನ್ಗೆ ಕಣ್ಕೊಟ್ಟು. ಇದು ಒಂದು ಅರ್ಥ ಮಾಡ್ಕೊಂಡಿದ್ರೆ ಧೃತರಾಷ್ಟ್ರ ಯಾವತ್ತನೋ ಯಾರೂನು ಏನೂ ಆಗ್ತಿರ್ಲಿಲ್ಲ. ಒಂದೇ ಒಂದು ಸಣ್ಣ ವಿಷಯನ ಆದ್ರೆ ಏನ್ ಮಾಡ್ದ, ಬರೀ ಮೋಹದಿಂದ ಹಿಂದೆ ಬಿದ್ದ. ಧರ್ಮನ ಮಾಡ್ಲೇ ಇಲ್ಲ, ಧರ್ಮಕ್ಕೋಸ್ಕರ ಹೋರಾಟ ಮಾಡ್ಲೇ ಇಲ್ಲ. ಒಂದೇ ಒಂದು ನಾವು ಧರ್ಮ ಮಾಡಕ್ ಶುರು ಮಾಡಿದ್ರೆ, ಒಂದೇ ಒಂದು ಸಣ್ಣ ವಿಷಯ, ನಾವು ಈ ಭೌತಿಕ ಪ್ರಪಂಚದ ದೂರ ಆಗ್ಬೋದು. ಭೌತಿಕ ಪ್ರಪಂಚ ದೂರ ಆಗಕ್ಕೆ ತೊಂದ್ರೆನೇ ಇಲ್ಲ, ಆದ್ರೆ ನಮ್ದು ಜಿದ್ದನ್ನ ನಾವು ಬಿಡ್ತಾ ಇಲ್ಲ. ಇಲ್ಲಿ ನೋಡಿ, ದುರ್ಯೋಧನ ಎಷ್ಟು ಜಿದ್ದು ಪಡ್ಕೊಂಡಿದ್ದಾನೆ, ಎಷ್ಟೊಂದು ಇದ್ದೇ ಆದ್ರೂ ಕೂಡ ಅವನು ಎಷ್ಟು ಜಿದ್ದು ಪಡ್ಕೊಂಡಿದ್ದಾನೆ. ನಾವ್ ಯಾವತ್ತು ಇನ್ನೊಂದು ಮುಖ್ಯ ಇದರಲ್ಲಿ ತಿಳ್ಕೊಬೇಕಾಗಿರೋದಂದ್ರೆ ಈ ಶ್ಲೋಕದಿಂದ ನಾವು ಕಂಪೇರ್ ಮಾಡಬಾರ್ದು ಯಾರಿಗೂ, ನಮ್ಮನ್ನ ನಾವು ಕಂಪೇರ್ ಮಾಡ್ಕೋಬಾರ್ದು. ಓ, ನನ್ನ ಹತ್ರ ಈ ಥರ ಇದೆ, ಅವನ ಹತ್ರ ಅಷ್ಟೇ ಇದೆ, ನಾನು ದೊಡ್ಡವನು. ಇಲ್ಲ, ಅಕಸ್ಮಾತ್ ಕಂಪ್ಯಾರಿಸನ್ನ ಕಡಿಮೆ ಮಾಡ್ಕೊಂಡ್ರೆ ಏನಾಗುತ್ತೆ, ನನ್ನ ಹತ್ರ ಜಾಸ್ತಿ ಇದೆ, ಅವನ ಹತ್ರ ಕಡಿಮೆ ಇದೆ ಎಂತ ಅನ್ಕೊಂಡಾಗ ಏನಾಗುತ್ತೆ, ನಂಗೆ ಏನ್ ಬೆಳೆಯುತ್ತೆ, ಅಹಂಕಾರ ಬೆಳೆಯುತ್ತೆ. ಹೌದಾ? ಏ ನಾನು ಅವನಿಗಿನ್ನ ಏನು ದೊಡ್ಡ ಗ್ರೇಟು ಅಂತ ಅಹಂಕಾರ ಬೆಳೆಯುತ್ತೆ. ಅವನನ್ನ ಕೀಳಾಗಿ ನೋಡಕ್ ಶುರು ಮಾಡ್ತೀವಿ, ಅವನನ್ನ ಕೆಳಗಡೆ ಇಟ್ಟು ನೋಡ್ತೀವಿ. ಅಕಸ್ಮಾತ್ ನನ್ನ ಹತ್ರ ಕಡಿಮೆ ಇದೆ, ಅವನ ಹತ್ರ ಜಾಸ್ತಿ ಇದೆ ಅಂತಂದ್ರೆ ಏನಾಗುತ್ತೆ ನಮ್ಗೆ, ಏನ್ ಬೆಳೆಯುತ್ತೆ? ನನ್ನ ಹತ್ರ ಕಡಿಮೆ, ಅವನ ಹತ್ರ ಜಾಸ್ತಿ ಇದ್ದಾಗ ಏನ್ ಬೆಳೆಯುತ್ತೆ?
ಅಸೂಯೆ.
ನನ್ನ ನನ್ನ ಹತ್ರ ಕಡಿಮೆ ಇದ್ದು ಅವ್ರ ಹತ್ರ ಜಾಸ್ತಿ ಇದೆ ಅಂತ ಅನ್ಕೊಂಡ್ರೆ ಏನ್ ಬೆಳೆಯುತ್ತೆ? ಏನ್ ಹೇಳ್ತಾ ಇದ್ರೆ ಯಾರು?
ಕೀಳಿರಿಮೆ ಪ್ರಭು, ಕೀಳಿರಿಮೆ.
ಆ ಕೀಳಿರ್ಮೆ.
ಕೀಳರಿಮೆ ಕೀಳರಿಮೆ.
ಕೀಳಿರ್ಮೆಗಿಂದ ಇನ್ನೊಂದು ದೊಡ್ಡ ಬೆಳೆಯುತ್ತೆ. ಅಹಂಕಾರ ಜಾಸ್ತಿ ಇದ್ದಾಗ ಬೆಳೆದು, ಅರ್ಥ ಮಾಡ್ಕೊಳ್ಳಿ ನಾನು. ಆ
ಅವನ್ ಮೇಲ್ ನಮ್ಗೆ ಅಸೂಯೆ ಆಗತ್ತೆ ಪ್ರಭು.
ಮತ್ತೆ ಮೇನ್ ಪಾಯಿಂಟ್ ಇದು, ಕೀಳಿರ್ಮೆ ಆಮೇಲೆ ಆಗೋದು. ಕೀಳಿರ್ಮೆ ಒಬ್ಬ ಯಾರಿಗೆ ಆ, ಆ, ತುಂಬಾ ನಮ್ರತೆಯಿಂದ ಹೇಳೋನಿಗೆ ಕೀಳಿರ್ಮೆ ಬರ್ ಮಾಡ್ ಬಂದ್ಬಿಡ್ಬೋದು. ಆದ್ರೆ ಅಸೂಯೆ ಬರುತ್ತೆ ಮುಖ್ಯವಾಗಿ. ಅಯ್ಯೋ ಅವನ ಹತ್ರ ಹಂಗೆ ಇದೆ, ನನ್ನ ಹತ್ರ ಯಾಕಿಲ್ಲ, ನಾನು ಹಂಗ್ ಮಾಡ್ಬೇಕು ಅಂತ ಅಸೂಯೆ ಬರುತ್ತೆ.
ಅದನ್ನ ಮಾಡಕ್ಕಾಗದೇ ಇದ್ದಾಗ ಕೀಳಿರಿಮೆ ಬರೋದು ಅಷ್ಟೇ. ಹಸು ಬಂದ್ರೆ ಅಸೂಯೆ ಬರುತ್ತೆ ನನಗೆ, ಏ ಅವನ ಹತ್ರ ಇದೆ ನನಗಿಲ್ಲ. ಅದಕ್ಕೆ ನಾವು ಯಾವತ್ತೂ ಯಾವುದೇ ವಿಷಯದಲ್ಲಿ ಕಂಪೇರ್ ಮಾಡ್ಕೋಬಾರ್ದು. ಅವ್ನಿಗಿರೋದು ಅವನಿಗೆ, ನಮ್ಗಿರೋದು ನಮ್ಗೆ. ಭಗವಂತ ನನ್ಗೇನ್ ಕೊಟ್ಟಿದ್ದಾನ, ನನ್ನ ಕರ್ಮಕ್ಕೆ ತಕ್ಕಂಗೆ ನನ್ಗಿದೆ, ಅದು ನೀವು ಭಗವಂತನಿಗೆ ಯೂಸ್ ಮಾಡೋದು ಅಷ್ಟೇ ನನ್ನ ಕೆಲಸ. ಅವ್ನಿಗೇನ್ ಕೊಟ್ಟಿದ್ದಾನೋ ಅವ್ನು ಯೂಸ್ ಮಾಡ್ತಾ ಇದ್ದಾನೋ ಬಿಡ್ತಾ ಇದ್ದಾನೋ ನನಗೆ ಬೇಡ ಅದು. ಇದು ಮನಸ್ಸನ್ನ ಶಾಂತವಾಗಿ ಮನಸ್ಸನ್ನ ನಾವು ನೆಮ್ಮದಿಯಾಗಿ ಇಟ್ಕೊಂಡು ನಾವು ಭಗವಂತನ ಭಕ್ತಿ ಮಾಡೋಕ್ಕೆ ಇದು ತುಂಬಾ ಮುಖ್ಯ. ನಾವ್ ಯಾವಾಗ ಕಂಪೇರ್ ಮಾಡ್ಕೋತೀವೋ, ಕಂಪೇರ್ ಅಯ್ಯೋ ಅವ್ರು ಹಂಗೆ ಹೇಳ್ತಾ ಇದಾರೆ ನನ್ಗೆ ಯಾಕೆ ಹೇಳಕ್ಕಾಗಿಲ್ಲ. ಅವರು ಇತ್ತೀಚೆಗೆ ಬಂದ್ರು ಕೃಷ್ಣ ಪ್ರಜ್ಞೆಗೆ, ಅವ್ರು ಆಲ್ರೆಡಿ ಎಷ್ಟೊಂದು ಮುಂದೆ ಹೋಗ್ಬಿಟ್ರು, ಅವ್ರು ಆಲ್ರೆಡಿ ಇಡೀ ವರ್ಲ್ಡ್ ಫೇಮಸ್ ಆಗ್ಬಿಟ್ರು, ಎಲ್ಲಾ ಕಡೆ ಕತೆ ಮಾಡ್ತಾರೆ. ಇವತ್ತು ಇಲ್ಲಿರ್ತಾರೆ, ನಾಳೆ ಲಂಡನ್ಗೆ ಹೋಗ್ತಾರೆ, ಇನ್ನೊಂದ್ ಕಡೆ ಆಸ್ಟ್ರೇಲಿಯಾಗೆ ಬರ್ತಾರೆ, ನಾಳಿದ್ದು ಹಿಂಗ್ ಓಡಾಡ್ತಾ ಇದ್ದಾರೆ. ಆದ್ರೆ ನನಗೆ ಅವ್ರಿಗಿನ್ನ ಮುಂಚೆ ಬಂದವನು, ಅದು ನನ್ಗೇನು ಆಗ್ಲೇ ಇಲ್ಲ ಅಂತ ನಾವ್ ಏನಾರು ಅನ್ಕೊಂಡ್ರೆ ಇದು ಯಾವ ತರ ಆಗುತ್ತೆ ಹೇಳಿ? ನನ್ಗೊಂಥರ ಕೀಳಿರ್ಮೆ ಆಗ್ಬಿಡುತ್ತೆ, ಅವನ ಮೇಲೆ ಅಸೂಯೆ ಬರ್ಬೋದು, ಎಲ್ಲ ಬರ್ಬೋದು. ಏನು ಮಾಡಕ್ಕಾಗದೇ ಇದ್ದಾಗ ಕೀಳಿರ್ಮೆ ಬಂದ್ಬಿಡುತ್ತೆ, ಏನಾರ ಮಾಡಕ್ ಹೋದಾಗ ಅಸೂಯೆ ಬರುತ್ತೆ. ಸೊ ಯಾಕೆ ಇದಾಗ್ತಾ ಇದೆ? ನನ್ನಲ್ಲಿ ನಾನು ಕಂಪೇರ್ ಮಾಡ್ಕೊಂಡಿದ್ರಿಂದ. ಯಾಕೆ ಓಕೆ ನನ್ನ ಕೈಲಿ ಯಾಕೆ ಆಗ್ತಾ ಇಲ್ಲ, ಅವ್ರ ಕೈಲಿ ಯಾಕಾಯ್ತು ನೋಡಿ. ಭಗವಂತನ ಕೃಪೆ, ಅವ್ರ ಹಿಂದಿನ ಜನ್ಮದ ಕೃಪೆ, ಹಿಂದಿನ ಜನ್ಮದ ಏನಿತ್ತೋ ಗೊತ್ತಿಲ್ಲ, ನನಗೆ ಇವಾಗ ಆಗಿಲ್ಲ, ಏನ್ ಮಾಡೋಕ್ಕಾಗುತ್ತೆ?
ಏನ್ ಕೊಟ್ಟಿದ್ರು
ಭಗವಂತ ಇಷ್ಟೇ ಕರುಣೆ ಮಾಡಿದ್ದು, ಓಕೆ ನನ್ಗೇನಿದೆಯೋ ಅದರಲ್ಲೇ ಮಾಡೋಣ. ಭಕ್ತಿ ಮಾಡೋಕ್ಕೆ ಲಂಡನ್ ಹೋಗಿ ಪ್ರಚಾರ ಮಾಡಬೇಕು, ಈ ಆಸ್ಟ್ರೇಲಿಯಾದ ಬಂದ್ಬಿಟ್ಟು ಪ್ರೀ ಪ್ರೀಚಿಂಗ್ ಮಾಡಬೇಕು, ಬೆಳಿಗ್ಗೆ ಅಲ್ಲಿ ಸಾಯಂಕಾಲ ಇಲ್ಲಿ, ಎರಡು ಕಾಲು ಒಂದೊಂದ್ ಕಡೆ ಎಲ್ಲ, ಇದೆಲ್ಲ ಭಕ್ತಿ. ನಿಮ್ಮ ಅಂತರಂಗದಿಂದ ಭಗವಂತನ ಎಷ್ಟು ಭಕ್ತಿ ಮಾಡ್ತಾ ಇದ್ದೀರೋ, ಎಷ್ಟು ನೀವು ಅವನಿಗೆ ಸೇವೆ ಮಾಡ್ತಾ ಇದ್ದೀರೋ ಅದು ಭಕ್ತಿ. ಅವನು ಎಷ್ಟು ಕ ಪ್ರೀತಿ ಮಾಡ್ತಾ ಇದ್ದೀರೋ ಅದು ಭಕ್ತಿ. ಯಾಕೆ ಕಂಪೇರ್ ಮಾಡ್ಕೋತೀರಾ? ಮಾಡ್ಕೊಂಬೇಡಿ. ನಿಮ್ಮದು ಜಪ ನಿಮಗೆ, ಅವ್ರದ್ದು ಜಪ ಅವ್ರಿಗೆ. ಒಂದೇ ರೌಂಡ್ ಮಾಡ್ತಾ ಇದ್ದೀರಾ, ಕ್ವಾಲಿಟಿಯಿಂದ ಮಾಡ್ತಾ ಇದ್ದೀರಾ ಸಾಕು. ಅವ್ರು ಹದಿನಾರು ರೌಂಡ್ ಮಾಡಿ ಕ್ವಾಲಿಟಿ ಇಲ್ಲ ಅಂತಂದ್ರೆ ಏನ್ ಪ್ರಯೋಜನ? ಹಾ, ಅದರಿಂದ ಯಾವತ್ತು ನಾವು ನಮ್ಮ ಕಂಪ್ಯಾರಿಸನ್ ಎಲ್ಲಿವರೆಗೆ ಎಷ್ಟು ಕೆಳಗಡೆ ಮಟ್ಟಕ್ಕೆ ಹೋಗುತ್ತೆ ಗೊತ್ತಾ ನಮ್ದು? ಈ ಭೌತಿಕವಾದಿಗಳಲ್ಲಿ ಜಾಸ್ತಿ ಅದು. ಈಗ ಕೃಷ್ಣ ಪ್ರಜ್ಞೆ ಒಂಥರ ಕಂಪ್ಯಾರಿಸನು, ನಮ್ದು ಒಂಥರ, ಅವ್ರದ್ದು ಒಂಥರ. ಭೌತಿಕವಾದಿಗಳು ಈವನ್ ಚಪ್ಪಲಿ ನೋಡ್ತಾರೆ, ಚಪ್ಪಲಿ ಏನಾರ ನನ್ಗಿನ್ನ ಏನಾರ ಅವನಿಗೆ ಜಾಸ್ತಿ ಇದ್ಬಿಟ್ರೆ ಇಷ್ಟು ಅಂತ ಅಂತ ಒಳ್ಳೆ ಚಪ್ಪಲಿ ಹಾಕೋನು ಅಂತ. ನಮ್ಮ ಹತ್ರ ಏನಾರ ತುಂಬ ನಮ್ಮ ಹತ್ರ ಇದ್ರೆ ಈ ಅವನಿಗಿಂತ ನೋಡಿಲ್ಲಿ ಅವ್ನ ಚಪ್ಪಲಿ ಹೆಂಗೈತೆ, ನನ್ನ ಚಪ್ಪಲಿ ಹೆಂಗೈತೆ, ಈ ಸಣ್ಣ ಸಣ್ಣದ್ರಲ್ಲೂ ಕೂಡ ನಮಗೂ ಒಂದು ಕಂಪೇರ್ ಮಾಡ್ಕೋತೀವಿ. ಸಣ್ಣ ಸಣ್ಣ ವಿಷಯದಿಂದ ದೊಡ್ಡ ದೊಡ್ಡ ವಿಷಯದವರೆಗೂ ಇದು ನಡೀತಾನೆ ಇರ್ತದೆ ಈ ಕಂಪ್ಯಾರಿಸನ್ ಅಂತ. ಈ ಕಂಪ್ಯಾರಿಸನ್ ತುಂಬಾ ತುಂಬಾ ಕೆಡದು, ನಾವು ಇದನ್ನ ಬಿಡಬೇಕು. ಇಲ್ಲಿ ನೋಡಿ, ಅರ್ಜಿ ಭೀಷ್ಮ ಏನ್ ಮಾಡೋದು, ಭೀಷ್ಮ ದೊಡ್ಡವನು ಅಂತ ಅವನು, ಭೀಮ ಕಡಿಮೆ ಅಂತ. ಆದ್ರೆ ಭೀಮನ್ಗೆ ಏನಿದೆ ಅಂತ ಗೊತ್ತೇ ಇಲ್ಲ ಅವನಿಗೆ. ಭೀಮನ್ಗೆ ಯಾರು ಬೆಂಬಲ ಇತ್ತು ಅಂತ ಅವನಿಗೆ ಕಂಪೇರೇ ಮಾಡ್ಲಿಲ್ಲ, ಯೋಚನೆ ಮಾಡ್ಲಿಲ್ಲ. ಬರೀ ಜಸ್ಟ್ ಕಂಪೇರ್ ಮಾಡ್ತಾ, ಓ ಭೀಮನ್ ಬಲ ನೋಡ್, ಮೇಲ್ಗಡೆ ಬಲ ನೋಡ್ಬಿಟ್ಟು. ನಾವ್ ಯಾವತ್ತೂ ನಾವು ನಮ್ಮ ಮೇಲ್ಗಡೆ ಇರೋಂಥದ್ದನ್ನ ನೋಡ್ಬಿಟ್ಟು ಕಂಪೇರ್ ಮಾಡಬಾರ್ದು.
ಮತ್ತೆ ನಮ್ಮ ಹತ್ರ ಒಳ್ಳೆ ಸರಿಗಿದ್ರೆ ಅದಕ್ಕೂ ಅಹಂಕಾರನೂ ಪಡಬಾರ್ದು. ಓಕೆ, ನನ್ನ ಹತ್ರ ತುಂಬ ಅವನಿಗೇನೋ ಜಾಸ್ತಿ ಇದ್ರೆ ಅಹಂಕಾರ ಪಡಬಾರ್ದು. ಓಕೆ, ನನಗೇನು ಕೊಟ್ಟಿದ್ದಾನೆ ಭಗವಂತ, ನಾನು ಸೇ ಭಗವಂತ ಸೇವೆ ಯೂಸ್ ಮಾಡ್ತಾ ಇದ್ದೀನಿ, ಅವ್ನಿಗೇನಿದೆಯೋ ಅವನು ಯೂಸ್ ಮಾಡ್ತಾ ಇದ್ದಾನೆ, ಇದಕ್ಕೆ ಅಸೂಯೆ ಪಡೋಂಥ ವಿಷಯ ಏನು ಬಂತು? ಯಾವತ್ತೂ ಅಸೂಯೆ ಪಡಬಾರ್ದು. ಕಂಪೇರ್ ಮಾ ಫಸ್ಟ್ ಆಫ್ ಆಲ್ ಕಂಪೇರ್ ಮಾಡ್ಕೋಬಾರ್ದು, ಅಸೂಯೆ ಪಡಬಾರ್ದು. ಮತ್ತೆ ಕಂಪೇರ್ ಮಾಡಿ ಅಕಸ್ಮಾತ್ ನಮ್ಮ ಕೈಲಾದ್ರೆ ಏನೋ ಅಕಸ್ಮಾತ್ ಕಂಪೇರ್ ಮಾಡ್ತೀವಿ, ಅವನೇನಾದ್ರು ಕಡಿಮೆ ಇದೆ, ಓಕೆ ಅಂತ ಜ್ಞಾನ ಇಲ್ಲ ಅಂತ ಇಟ್ಕೊಳ್ಳಿ. ನಾನು ಕಂಪೇರ್ ಮಾಡಿದೆ, ಅವ ಓಕೆ ನಾ ಏನು ಕಂಪೇರ್ ಅಲ್ಲ ಅಂದ್ಕೊಂಡೆ, ಏ ಅವನ ಹತ್ರ ಕಡಿಮೆ ಇದೆಯಪ್ಪ ಏನು ತಿಳ್ ಓಕೆ, ತಿಳಿದಿರೋದನ್ನ ಹೇಳೋದು ಮುಖ್ಯ. ಆದರೆ ಯಾವ ಭಾವನೆಯಿಂದ ಹೇಳ್ಬೇಕು? ಅವ್ನು ಕೃಷ್ಣ ಭಕ್ತಿ ಬರಲಿ ಅನ್ನೋ ಭಾವನೆಯಿಂದ ಹೇಳ್ಬೇಕು, ಒಳ್ಳೆತನ ಕೊಡಬೇಕು ಅಂತ ಭಾವನೆಯಿಂದ ಹೇಳ್ಬೇಕು, ನನಗೆ ಗೊತ್ತು ಅನ್ನೋ ಭಾವನೆಯಿಂದ ಹೇಳ್ಬಾರ್ದು. ಅದು ಕಂಪ್ಯಾರಿಸನ್ ಆಗುವಾಗ ನನಗೆ ಗೊತ್ತು, ನೀನು ಅಹಂಕಾರ ಐದು ಕಲ್ತ್ಕೊ, ನಿನ್ಗೆ ಗೊತ್ತಿಲ್ಲ ಇದು ಹಂಗೆ ಹಿಂಗೆ ಅಂತ ನಾವು ಆಡ್ಬಾರ್ದು ಕೇಳಿ ಕಳ್ಸಿದ್ರೆ ಏನಾಗೋದು? ಅಹಂಕಾರ ಭಾವನೆ ಅದು. ಅವರೂ ಕಲ್ತ್ಕೊಳ್ಳಿ ಅನ್ನೋ ಭಾವನೆ, ಅವರೂ ಭಗವಂತನ ಭಕ್ತರಾಗ್ಲಿ ಅಂತ ಹೇಳೋ ಭಾವನೆ ಇದೆಯಲ್ಲ, ಇದು ತುಂಬ ಶ್ರೇಷ್ಠವಾಗಿರೋ ಭಾವನೆ. ಕೇಳಿದ್ರೆ ಮಾತ್ರ ಹೇಳ್ಬೇಕು, ಕೇಳಲಿಲ್ಲ ಅಂತಂದ್ರೆ ಹಿಂಸೆ ಮಾಡಿ ಅವ್ರಿಗೆ ಬಲವಂತ ಮಾಡಿ ಹೊಡೆದು ಬಡ್ದು ಹೇಳ್ಬಾರ್ದು. ನಾನು ನಿಮ್ಗೆ ಮಾಡ್ತೀನಲ್ಲ ಆ ಥರ ಮಾಡಬಾರ್ದು. ನಿಮಗೆ ಮಾಡ್ತಾ ಇರೋದು ಯಾಕೆ? ಇನ್ನು ನೀವು ಒಂದು ಲೆವೆಲ್ಗೆ ಬಂದಿಲ್ಲ. ಒಂದು ಲೆವೆಲ್ಗೆ ಹೋದ್ಮೇಲೆ ಬಡ್ದಕ್ಕಾಗತ್ತೆ ನಿಮಗೆ? ಹಾಗೆ ಬರೀ ಹೇಳ್ಬೋದಷ್ಟೇ. ಈಗ ಇವ್ರಿಗೆಲ್ಲ ಬಡಿಯೋಕ್ಕಾಗತ್ತಾ? ಹೇಳ್ಬೋದಾ, ಏ ಪ್ರಭು ಭಕ್ತಿ ಮಾಡಿ ಪ್ರಭು, ಅದು ಪ್ರಭು ಪ್ರಭು ಭಕ್ತಿ ಮಾಡಿ ಪ್ರಭು, ಪ್ರಭು ಬನ್ನಿ ಪ್ರಭು ಹಂಗೆ ಮಾಡೋಣ, ಪ್ರಭು ಹಿಂಗೆ ಮಾಡೋಣ. ಏನಾರ ಒಂಚೂರು ಮಾತು ಏನಾರ ಉಲ್ಟಾ ಆದರೆ ಏ ಯಾಕಂಗೆ ಮಾಡ್ತಾಯಿಲ್ಲ ಅಂತ ಬರ್ತಾರ ತಿರ್ಗಾ ಅವರು, ಏ ಹೋಗಲ್ಲ ನೀನಿಲ್ಲ ಇನ್ನೊಬ್ಬ ಅಷ್ಟೇ. <laughs> ಅದರಿಂದ ನಾವು ಯಾವಾಗಲೂ ಕಂಪೇರ್ ಮಾಡಿ ಕಂಪೇರ್ ಮಾಡಿಕೊಂಡ್ರು ಕೂಡ ಅದನ್ನು ನಮ್ರತೆಯಿಂದ, ಅಷ್ಟೇ ನಮ್ರತೆಯಿಂದ ಅದನ್ನು ಅವ್ರಿಗೆ ತಿಳಿಸೋ ಭಾವನೆಯಲ್ಲಿ ಮಾಡಬೇಕು. ಸೊ ಈ ಕಂಪ್ಯಾರಿಸನ್ ಅನ್ನೋದು ತುಂಬ ಕೆಟ್ಟದು, ಇದನ್ನ ಬಿಟ್ಬಿಡಿ. ಭಕ್ತರು ಭಕ್ತರಲ್ಲಿ ಕಂಪ್ಯಾರಿಸನ್ ಯಾವತ್ತೂ ಮಾಡಬಾರ್ದು. ನಾವು ನಾವು ಬಂದಿರೋದೇನಕ್ಕೆ? ನಮ್ರತೆ ಕಲಿಯೋಕ್ಕೆ. ಕೃಷ್ಣ ಭಕ್ತಿಗೆ ಬಂದಿದ್ದೇನಕ್ಕೆ? ನಮ್ರತೆಗೋಸ್ಕರ. ಆ ನಮ್ರತೆನೇ ಬಿಟ್ಟು ಏನಾರ ಈ ಥರ ಮಾಡಕ್ ಹೋದ್ರೆ ನಾವು ಪೂರ್ತಿಯಾಗಿ ನಷ್ಟ ಆಗ್ಬಿಡ್ತೀವಿ ಕೃಷ್ಣ ಪ್ರಜ್ಞೆಗೆ. ಕೃಷ್ಣ ನಮ್ಮ ಕಡೆ ತಿರ್ಕೊಂಡು ನೋಡಲ್ಲ. ಕೃಷ್ಣ ಕರುಣೆ ಇರ್ಲಿ, ಕೃಷ್ಣ ನಮ್ಮ ಕಡೆ ಕಣ್ಣೆತ್ತು ನೋಡಲ್ಲ. ಆ ಥರ ಭಾವನೆ ಇದ್ರೆ, ಕಂಪ್ಯಾರಿಸನ್ ಭಾವನೆ ಆ ಥರ ಇದ್ರೆ ಕೃಷ್ಣ ನಮ್ಗೆ ಸಿಗಲ್ಲ. ಸೊ ಇದನ್ನ ಬಿಡಬೇಕು ಅನ್ನೋದೇ ಇದ್ರ ಸಂದೇಶ. ಏನು ಈಗ ಸೋಕೋದು. ಸೊ ಏನು ನಾವು ಇನ್ನೊಬ್ರಿಗೆ ಕಂಪೇರ್ ಮಾಡ್ಕೊಬಾರ್ದು. ಮತ್ತೆ ವ್ಯವಹಾರ ಚತುರತೆ ತೋರಿಸ್ಬಾರ್ದು ನಾವು. ಅವ್ರು ಈಗ ನಮ್ಗೇನೋ ಒಂದು ಇತ್ತು, ಏನೋ ಕೆಲಸ ಮಾಡಿಸ್ಕೋಬೇಕು, ಇವನ್ ಕೈಲಿ ಇದನ್ನ ಮಾ ಇದನ್ನ ಇವನ್ ಕೈಲಿ ಚೆನ್ನಾಗಿ ಮಾತಾಡ್ಸ್ಬಿಟ್ಟು ನೈಸಾಗಿ ಮಾತಾಡ್ಬಿಟ್ಟು ಅವ್ನ ಕೈಲಿ ವ್ಯವಹಾರ ಮಾಡ್ಕೊಬಿಡೋಣ. ಮತ್ತೆ ಕ್ಲಾಸ್ ಮಾಡ್ತಾ ಇದ್ದೀನಿ, ಪ್ರೀಚಿಂಗ್ ಮಾಡ್ತಾ ಇದ್ದೀನಿ, ಅವ್ರ ಹತ್ರ ತುಂಬ ಕ್ಲೋಸ್ ಆಗಿದ್ರಿ, ಅವ್ರ ಹತ್ರ ತುಂಬ ಚೆನ್ನಾಗಿ ಮಾಡಿ ಸೊ ಹಣಕಾಸಿನ ವ್ಯವಹಾರನೋ ಇಲ್ಲ ಏನೋ ಒಂದು ಅವ್ರ ಕಡೆಯಿಂದ ತಿಂಡಿ ತೀರ್ಥನ ತರಿಸ್ಕೊಂಡು ನೈಸಾಗಿ ಮಾಡಿಕೊಂಡ್ರೆ ಅದು ಇರುತ್ತಲ್ವ. ಸೊ ಈ ಥರ ನಮ್ಮ ಈ ಬುದ್ಧಿನ ವ್ಯವಹಾರ ಚತುರಕ್ಕೋಸ್ಕರ ಯೂಸ್ ಮಾಡಬಾರ್ದು, ಅಂದ್ರೆ ಲಾಭ ಮಾಡ್ಕೊಳಕ್ಕೋಸ್ಕರ ಯೂಸ್ ಮಾಡ್ಕೊಂಬಾರ್ದು. ಈ ಕೃಷ್ಣ ಪ್ರಜ್ಞೆಯಲ್ಲಿ ಏನೋ ಇದೆ, ನಾವು ಪ್ರವಚನ ಮಾಡ್ತಾ ಇದ್ದೀವಿ, ಪ್ರವಚನ ಮಾಡೋರ್ಗ ಏನ್ ಬೇಕು ಪ್ರಭು ಹಂಗೆ ಹಿಂಗೆ ಅಂತೆಲ್ಲ ಸೇವೆ ಮಾಡಕ್ ಬರ್ತಾರೆ, ಆಯ್ತಪ್ಪ ಅದು ಬೇಕು ಇದು ಬೇಕು, ಆ ಕಷ್ಟ ಇದೆ ಈ ಕಷ್ಟ ಇದೆ ಅಂತ ಏನಾರ ಅನ್ಕೊಂಡ್ರೆ ಇಲ್ಲಿ ವ್ಯವ ನಿಮ್ದು ವ್ಯವಹಾರ ಆಗೋಯ್ತು. ಕೃಷ್ಣಂಗೂ ನೀವು ನಿಮ್ಮ ಅವ್ರ ಮಧ್ಯೆ ವ್ಯವಹಾರ ಮಾಡಕ್ ಶುರು ಮಾಡ್ಬಿಟ್ಟಿದ್ದೀರಿ. ಕೃಷ್ಣನ್ ಇಟ್ಕೊಂತಾ ಇದ್ದೀರಾ, ವ್ಯವಹಾರ ಮಾಡ್ತಾ ಇದ್ದೀರಾ, ಏನೋ ಕೃಷ್ಣನ ಬಗ್ಗೆ ಹೇಳ್ಕೊಡ್ತಾ ಇದ್ದೀರಾ, ಅವ್ರ ಹತ್ರ ಏನೋ ವ್ಯಾಪಾರ ಮಾಡಬಾರ್ದು. ಇಲ್ಲಿ ನಾವು ಕೃಷ್ಣ ಅರ್ಜುನ ಏನ್ ಮಾಡ್ತಾ ಇದ್ದಾನೆ, ಅವ್ರನ್ನ ಬಳಸ್ಕೊಳಕ್ ನೋಡ್ತಾ ಇದ್ದಾನೆ. ಏನ್ ಬಳಸ್ಕೊಳಕ್ಕೆ? ಭೀಷ್ಮರು ಗ್ಯಾರಂಟಿ ಚೆನ್ನಾಗ್ ಮಾಡ್ತಾರೆ, ಇವ್ರಿಗೆ ಬೇಜಾರಾಗ್ಬಿಡ್ಬೋದು ಭೀಷ್ಮನ ಹೊಗಳಿದ ತಕ್ಷಣ. ಅವನೇನ್ ಮಾಡ್ತಾನೆ ಉಲ್ಟಾ, ಇಲ್ಲ ನಾವು ಭೀಷ್ಮ ಒಳ್ಳೆಯವನೇ, ನಮ್ಗೂ ಸೌರ್ಯ ಇದೆ ಇದೆ, ಭೀಷ್ಮಂಗೆ ಸಾಥ್ ಕೊಡೋಣ, ಭೀಷ್ಮಂಗೆ ರಕ್ಷಣೆ ಕೊಡೋಣ ಅಂದ್ರೆ ಟೆಕ್ನಿಕಲಿ ಅವನು ಅದನ್ನ ಯೂಸ್ ಮಾಡ್ಕೊಳಕ್ ಹೋಗ್ತಿದ್ದಾನೆ. ಸೊ ಈ ತರ ಎಲ್ಲ ಇರಬಾರ್ದು ನಮ್ಮ ಮೈಂಡಲ್ಲಿ. ಏನಿದೆಯೋ ಅದು ನೇರ ಹೇಳ್ಬೇಕು, ಏನಿದೆಯೋ ಅದನ್ನ ಇದು ಮಾಡಿ ಅಪೇಕ್ಷೆ ಪಡಬಾರ್ದು, ಯಾವುದಕ್ಕೂ ಅಪೇಕ್ಷೆ ಪಡಬಾರ್ದು ಕೃಷ್ಣ ಭಕ್ತಿಲಿ. ಸೊ ಆ ಥರ ಇದ್ದಾಗ ಕೃಷ್ಣ ನಮ್ಗೆ ಕರುಣೆ ಮಾಡ್ತಾನೆ. ಸೊ ಅದನ್ನ ಯೂಸ್ ಮಾಡಬಾರ್ದು. ಸೊ ಇದು ಪ್ರಾಕ್ಟಿಕಲ್ ಆಗಿ ನಮ್ಮ ಜೀವನದಲ್ಲಿ ಇಳಿಸ್ಕೊತಾ ಹೋಗ್ಬೇಕು. ಇಲ್ಲ ಅಂತಂದ್ರೆ ಭಗವದ್ಗೀತೆ ಒಂದು ಕತೆ ಬುಕ್ ಆಗ್ಬಿಡುತ್ತೆ. ಭಗವದ್ಗೀತೆ ಮೀನ್ಸ್ ಪ್ರಾಕ್ಟಿಕಲ್. ಏನಿದೆಯೋ ಅದನ್ನ ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಳೋಕೆ ಸ್ವಲ್ಪನಾದ್ರೂ ಪ್ರಯತ್ನ ಮಾಡ್ಬೇಕು. ನೋಡಿ, ಎಲ್ಲನೂ ಆಗಲ್ಲ, ಇದು ನನ್ಗೆ ಪ್ರಾಕ್ಟಿಕಲ್ ನಂಗೂ ಚೆನ್ನಾಗ್ ಗೊತ್ತು, ಎಲ್ಲರಿಗೂ ಗೊತ್ತಿರೋ ವಿಷಯ. ಏನಿದೆಯೋ ಅದನ್ನ ಹಂಡ್ರೆಡ್ ಪರ್ಸೆಂಟ್ ಅರ್ಜುನ ತರ ಮಾಡ್ಕೊಳಕ್ಕಾಗತ್ತಾ ನಾವು? ಅರ್ಜುನ ಬರೀ ಮೂವತ್ತೈದು ನಿಮಿಷದಲ್ಲಿ ಕೃಷ್ಣ ಬಿಲ್ಲೆತ್ಕೊಂಡು ನಿಂತ್ಕೊಂಡ ಕೃಷ್ಣ ಯಾರ ಮೇಲೆ ಬಾಣ ಬಿಡ್ಬೇಕು ಹೇಳು? ಆದ್ರೆ ನಮ್ ಕೈಲಿ ಆ ಥರ ಆಗುತ್ತಾ ಎಲ್ಲ ಮಾಡಕ್? ಆದ್ರ ಆದ್ರೆ ಅದಕ್ಕೋಸ್ಕರ ಪ್ರಯತ್ನ ನಾನು ಪಡ್ಬೇಕು ನಾವು. ಅದನ್ನ ನಾವು ಯಾವಾಗ್ಲೂ ಗಮನದಲ್ಲಾರ ಇಡ್ಬೇಕು. ಇಲ್ಲ ಇದು ಭಗವದ್ಗೀತೆಯಲ್ಲಿ ಹೇಳಿಲ್ಲ ನಾನು ಮಾಡ್ತಾ ಇರೋದು ತಪ್ಪು, ಆ ಗಮನನಾರ ಇರ್ಬೇಕು ನಮ್ಗೆ. ಮಾಡ್ಲಿಲ್ಲ ಅಂದ್ರು ಕೂಡ. ಭೀಮ ಮಹಾಭಾರತದಲ್ಲಿ ಈ ತರ ಮಾಡ್ತಿದ್ದ. ಭೀಮನ್ ಸಪ್ತ ಇತ್ತು, ಯಾರು ಕೃಷ್ಣನ್ನ ಭಗವಂತನ ಯಾರು ನಿಂದನೆ ಮಾಡ್ತಾರೋ ಅವ್ರ ನಾಲ್ಗೆ ಕಟ್ ಮಾಡ್ತೀನಿ ಅಂತ ಅವ್ನು ಸಪ್ತ ಮಾಡ್ಬಿಟ್ಟಿರ್ತಾನೆ. ಎಷ್ಟೋ ಜನ ನಿಂದನೆ ಮಾಡ್ತಾರೆ, ಕರ್ಣ ಎಷ್ಟೋ ಸರಿ ನಿಂದನೆ ಮಾಡ್ತಾನೆ, ಇಮಿಡಿಯೇಟ್ ಹೋಗಿ ಕತ್ತರಿಸದ್ನ ಇಲ್ಲ, ಪ್ರಯತ್ನ ಮಾಡ್ದ. ಏನಂತ, ನಾನು ಕತ್ತರಿಸ್ಬಿಡ್ತೀನಿ ಅಂತ ನಾಲ್ಗೆ ಹಿಡ್ಕೊಂಡು ಕಟ್ ಮಾಡಕ್ಕೂ ಹೋದ, ಚಾಕು ತಗೊಂಡು ಮಾಡ್ಲಿಲ್ಲ, ಬಿಟ್ಬಿಟ್ಟ ಯಾರೋ ಒಂಚೂರು ಹೇಳಿದ್ದಕ್ಕೆ. ಯಾಕೆ? ಕೃಷ್ಣ ಅಕಸ್ಮಾತ್ ನಾಲ್ಗೆ ಕಟ್ ಮಾಡಿದ್ರೆ ಅರ್ಜುನ ಅವನ ಮೇಲೆ ಯುದ್ಧ ಮಾಡಂಗೇ ಇಲ್ಲ, ಅರ್ಜುನ ಸಂಹಾರ ಮಾಡ್ತೀನಿ ಸಪ್ತ ಮಾಡ್ಬಿಟ್ಟಿದ್ದಾನೆ. ಅದಕ್ಕೋಸ್ಕರ ಇವಾಗ ಕರ್ಣಂದು ನಾಲ್ಗೆ ಕಟ್ ಮಾಡಬಾರ್ದು, ಬಿಡ್ತಾನೆ. ಹಂಗಂದ್ರೆ ಹಂಗ ಸಪ್ತ ಏನಾಯ್ತು? ನಾನು ಹರಿನಿಂದನೆ ಮಾಡಿದವ್ರನ್ನ ನಾಲ್ಗೆ ಕಟ್ ಮಾಡ್ತೀನಿ, ಸಪ್ತ ಏನಾಯ್ತು ಹಂಗಾದ್ರೆ? ಶಬ್ದ ಮಾಡಿದ್ದೆ ತಾನೆ, ಶಬ್ದ ಇಲ್ಲಿ ಪೂರೈಸಿದಂಗೆ ಆಗ್ಲಿಲ್ಲ ಅವನು. ಅಂದ್ರೆ ನಾವು ಯಾವಾಗ ಒಂದ್ ಏನಾರು ಮಾಡ್ತೀವಿ, ಸಂಕಲ್ಪ ಮಾಡ್ತೀವೋ ಏನೋ ಮಾಡ್ತೀವೋ ಅದನ್ನ ಮಾಡ ಮನ್ಸಾರ ಬರ್ಬೇಕು, ಮಾಡಿ ಮಾಡಕ್ಕೆ ಅದನ್ನ ಪ್ರಯತ್ನ ಮಾಡಾರ ಬಿಡ್ಬೇಕು, ಪೂರ್ತಿ ಮಾಡ್ಲಿಲ್ಲ ಅಂದ್ರು ಕೂಡ. ಈಗ ನಾಮ ಜಪ ಮಾಡಕ್ ಕೂತ್ಕೊಂಡ್ವಿ, ಏನೋ ಆಯ್ತು ನಿದ್ದೆ ಬಂತು, ಹೋಗಿ ಮಾಡಕ್ಕಾರ ಕೂತ್ಕೊಂಡ್ವಾ?
ಹಾ, ಒಂದ್ ಗಂಟೆ ಮಾಡಕ್ಕೊಂದು ಕೂತ್ಕೊಂಡಿದೀವಿ, ಸ್ವಲ್ಪ ಅಂಗಡಿ ತೂಗುಡ್ಸ್ಕೊ ಪಗಡ್ಸ್ಕೊಂಡು ಏನೋ ಕೂತಿದೀವಪ್ಪ, ಆನ್ ಮಾಡ್ಕೊಂಡು ಮೊಬೈಲ್ ಆನ್ ಮಾಡ್ಬಿಟ್ಟು ತೂಗುಡಿಸ್ತಾ ಇದೀವಿ ಅಂತ ಇಟ್ಕೊಳ್ಳಿ. ಏನ್ ಗೊತ್ತಾಗುತ್ತೆ? ಎರಡು ಆನ್ ಮಾ ಆಫ್ ಮಾಡ್ಬಿಟ್ರೆ ವಿಡಿಯೋನು ಮತ್ತೆ ಏನು ಮಾಡ್ತಾ ಹೇಳ್ತಾ ಇದ್ರು ಇಲ್ಲ ನಿದ್ದೆ ಮಾಡ್ತಾ ಯಾರಿಗೂ ಗೊತ್ತಾಗುತ್ತಪ್ಪ? ನಿಮ್ಗೆ ಗೊತ್ತು, ಪರಮಾತ್ಮ ಗೊತ್ತು, ಇನ್ಯಾರಿಗಾರ ಗೊತ್ತಾಗುತ್ತೆ? ಗೊತ್ತಿಲ್ಲ. ಸೊ ಅಂದ್ರೆ ಸಂಕಲ್ಪ ಏನಿತ್ತು ಇಲ್ಲಿ, ನಾವು ಮಾಡ್ತೀವಿ ಅಂತ ಕೂತ್ಕೊಂಡಿದ್ವಿ, ಅಟ್ಲೀಸ್ಟ್ ಮಿನಿಮಮ್ ಅಷ್ಟಕ್ಕಾರ ಕೂತ್ಕೊಂಡ್ವಾ, ಇದನ್ನಾರ ಭಗವಂತ ಗಮನಿಸ್ತಾನೆ. ಇಷ್ಟಾರ ಮಾಡ್ಬೇಕು ಸಪ್ತ ಮಾಡಿದ್ದಕ್ಕೆ. ನಾನು ಏನೋ ಮಾಡ್ಬಿಟ್ಟಿದ್ದೀನಿ, ನಮ್ಮ ಕೈಲಿ ಮಾಡೋಕ್ಕಾಗ್ಲಿಲ್ಲ ಅಂತಂದ್ರೆ ಓಕೆ, ಆಗೋದಿಲ್ಲ, ತುಂಬಾ ಕಷ್ಟ ಈ ಕಾಲದಲ್ಲಿ. ಆದ್ರೆ ನಮ್ಮ ಸಂಕಲ್ಪ ಯಾವ ಥರ ಇರಬೇಕು, ಅಟ್ಲೀಸ್ಟ್ ಮಿನಿಮಮ್ ಅಷ್ಟಕ್ಕಾದ್ರೂ ಇರಬೇಕು. ಓಕೆ, ಇದು ಎಲ್ಲ ತುಂಬಾ ಸೂಕ್ಷ್ಮವಾಗಿರೋಂಥ ಸಂದೇಶಗಳು ನಮ್ಮ ಜೀವನದಲ್ಲಿ, ಭಕ್ತಿ ಜೀವನದಲ್ಲಿ ಆಗಲಿ ಆಗಲಿ ಇದರಲ್ಲೇ ಆಗಲಿ. ಮಾಡ್ತಾ ಇದ್ದೀವಿ ಜಪ, ಅಟ್ಲೀಸ್ಟ್ ಭಕ್ತಿ ಮಾಡ್ಬೇಕು, ಸೀರಿಯಸ್ ಆಗಿ ಮಾಡ್ಬೇಕು. ಕರೆಕ್ಟು. ಪ್ರಭುಪಾದ ಹೇಳಿದ್ದಾರೆ ಸೀರಿಯಸ್ ಆಗಿ ಮಾಡಲಿಲ್ಲ ಅಂದ್ರೆ, ಸೀರಿಯಸ್ ಆಗಿ ಮಾಡಲಿಲ್ಲ ಅಂದ್ರೆ ಆಗೋದೇ ಇಲ್ಲ, ನೀವು ನಾಶ ಆಗ್ಬಿಟ್ರಿ, ನಿಮ್ ಅಸ್ತಿತ್ವನೇ ಒಟ್ಟಾಯ್ತು, ಹಂಗೆಲ್ಲ ಹೇಳಕ್ ಹೋಗ್ಬಾರ್ದು ಯಾರಿಗೂ. ನಾವು ನಾವು ಅಟ್ಲೀಸ್ಟ್ ಕೂತ್ಕೊಳ್ಳಿ. ನೀವು ಇವತ್ತು ಕೂತ್ಕೊಂಡ್ಮೇಲೆ ಅನ್ಕೋ, ಏನ್ ಕೂತ್ಕೊಂಡು ತೂಗುಡ್ಸ್ತಾ ಇದೀನಲ್ಲ ಸ್ವಲ್ಪ ಮಾಡೋಣ ಅಂತ ಬರ್ತದೆ. ಎಷ್ಟು ದಿನ ಅಂತ ತೂಗುಡಿಸ್ತೀರಿ? ಮಾಡ್ತೀರಾ? ಕೂತ್ಕೊಂಡಿದ್ರೆ. ಕೂತ್ಕೊಂಡೇ ಇಲ್ಲ ಅಂದ್ರೆ ಏನ್ ಮಾಡ್ತೀರಿ ಅಲ್ವಾ? ನೀವು ಅದೇ ಐದುವರೆಗೆ ಹೇಳ್ತಾ ಇದ್ದೀರಾ, ಐದುವರೆಗೆ ಎದ್ಬಿಟ್ಟು ಏನೋ ಇಲ್ಲಿ ಬಂದು ಆ ಕಡೆ ಈ ಕಡೆ ಒದ್ನೆ ಅನ್ಕೊಂಡು ಪದ್ಲ ಆಡ್ಕೊಂಡು ಏನೋ ಮಾಡ್ಬೇಕಲ್ಲ, ಏನೋ ಒಂದು ಆರು ಕಾಲು ತುಂಬಿಸ್ಬೇಕಲ್ಲ ಅಂತ ಮಾಡ್ತೀರಿ. ಅಟ್ಲೀಸ್ಟ್ ಅಷ್ಟಾರ ಆಗ್ತಾ ಇದೆಯಾ? ಅಷ್ಟಾರ ಆಗ್ತಾ ಇತ್ತಾನೆ, ಹೇಳಲೇ ಇಲ್ಲ ಮೇಲಕ್ಕೆ ಅಂತಂದ್ರೆ ಏನಾಗತ್ತೆ, ಏನಾಗ್ತಿತ್ತು? ಆ ಥರ ನಮ್ಮ ಸಪ್ತನ ಏನ್ ಮಾಡ್ಬೇಕು, ಅಟ್ಲೀಸ್ಟ್ ಮಾಡಕ್ಕಾರ ಹೋಗ್ಬೇಕು. ಏನು ಭಗವದ್ಗೀತೆ ಮಾಡ್ತೀವಿ ಅಂತ ಒಂದು ವರ್ಷ ಏನೋ ಪ್ರಯತ್ನ ಮಾಡ್ತಾ ಇದ್ದೀವಿ, ದಿನ ಪ್ರಯತ್ನ ಮಾಡ್ತಾ ಇದೀವಿ, ಇದು ಮುಖ್ಯ. ಆಗುತ್ತೋ ಬಿಡುತ್ತೋ ಭಗವಂತನ ಸಂಕಲ್ಪ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟೇ ನಮ್ದು ಭಾಗ್ಯ ಅಂತ ತಿಳ್ಕೊಳ್ಬೇಕು. ಆದ್ರೆ ಪ್ರಯತ್ನ ಅಂತೂ ಮಾಡ್ತಾ ಇದೀವಾ, ಇಷ್ಟಾರ ಮಾಡ್ಬೇಕಾ? ಸೊ ಇದನ್ನ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಎಲ್ಲರೂ ಪ್ರಯತ್ನ ಮಾಡಿ. ನಮ್ಮ ಕೈಲಾಗ್ಲಿಲ್ಲ ಅಂತ ಮಾಡ್ಲಿ, ನಮ್ಮ ಕೈ ಸೀರಿಯಸ್ ಸಹ ಇಲ್ಲ ಅಂತ ಮಾಡ್ ಮಾಡದೇ ಇರಬೇಡಿ. ಅಟ್ಲೀಸ್ಟ್ ಪ್ರಯತ್ನ ಮಾಡ್ತಾರೆ, ಅಷ್ಟೇ, ಅಟ್ಲೀಸ್ಟ್ ಮಿನಿಮಮ್ ಪ್ರಯತ್ನನಾರ ಮಾಡ್ತಾ ಇರಿ. ಭಗವಂತ ಅದನ್ನ ನೋಡ್ತಾನೆ, ಪ್ರಯತ್ನ ನೋಡ್ತಾನೆ. ನಾವು ಯಾವತ್ತೂ ಸೋಲವ್ರೆ ಚೆನ್ನಾಗಿ ಗೊತ್ತು ನಮಗೆ, ನಮ್ಮ ಕೈಲಿ ಆಗದೆ ಇರೋದೊಂದು ಅದು ಚೆನ್ನಾಗಿ ಗೊತ್ತು. ನಾವು ಯಾವತ್ತು ಪಾಪಿಗಳೇ ಅದು ಚೆನ್ನಾಗಿ ಗೊತ್ತು, ಪಾಪ ಮಾಡ್ತೀವಿ ಅದು ಚೆನ್ನಾಗಿ ಗೊತ್ತು. ಹ ಪಾಪ ಮಾಡ್ತಾ ಇದೀವಿ, ಮಾಡಿದೀವಿ, ಮುಂದೆನೂ ಮಾಡ್ತೀವಿ, ಅದು ಚೆನ್ನಾಗಿ ಗೊತ್ತು. ಕಂಡೀಷನ್ ಹೇಳಕ್ಕಾಗುತ್ತಾ ನಾವು ಪಾಪನೇ ಮಾಡಲ್ಲ ಅಂತ? ಇಲ್ಲ. ಆದ್ರೆ ಒಂದೇ ಒಂದು ನಮ್ದು ಇದು ಅಂತಂದ್ರೆ, ಮಾಡಕ್ಕೆ ಹೋಗಕ್ ಹೋಯ್ತಾ ಇದೀವಲ್ಲ, ಅದ್ ಮಾಡಬಾರ್ದು, ಮಾಡ್ದೇ ಇರೋದ್ನ ಮಾಡಬಾರ್ದು ಅಂತ ಹೋಗಕ್ಕೆ ಏನು ಅನ್ಕೋತಾ ಇದೀವಿ, ಮತ್ತೆ ಮಾಡ್ಬೇಕಾಗಿರೋದ್ನ ಮಾಡಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದೀವಿ. ಇದು ನಮ್ದು ಗ್ರೇಟ್ನೆಸ್. ಸದ್ಯಕ್ಕೆ ನಮ್ಮ ಇದಕ್ಕೆ, ನಮ್ಮ ಪೊಸಿಷನ್ಗೆ ಪ್ರಾಕ್ಟಿಕಲ್ ಆಗಿ ಮಾತಾಡೋದಾದ್ರೆ ಇದು ನಿಜವಾದ ಮಾತು, ನಿಜವಾದ ವಿಷಯ. ದಯವಿಟ್ಟು ಇದನ್ನ ನೀವು ಅಯ್ಯೋ ಏನ್ ಪ್ರಭು ಹಿಂಗೆ ಹೇಳ್ತಾರಲ್ಲ, ಬೇರೆಯವರು ಹಿಂಗೆ ಹೇಳ್ಬೇಕು ಹಿಂಗೆ ಮಾಡ್ಬೇಕು ಅಂತ ಹೇಳ್ತಾರೆ, ಆದ್ರೆ ಆ ಪ್ರಭು ಹಿಂಗೆ ಹೇಳ್ತಾರಲ್ಲ ಅನ್ಕೊಂಬೇಡಿ.
ಡೌನ್ ಟು ಅರ್ತ್ ಅಂತ ಹೇಳ್ತೀವಲ್ಲ, ನಿಮ್ಮ ನಮ್ಮ ಲೆವೆಲ್ ನಿಂತ್ಕೊಂಡು ನಾನು ಮಾತಾಡ್ತಾ ಇರೋದು. ಮಾಡ್ಲೇಬೇಕು ಅಂದಾಗ ನಿಮ್ಗೆ ನನಗೆ ಗೊತ್ತು ಗೊತ್ತಾ, ಓ ಪ್ರಭು ಮಾಡ್ಲೇಬೇಕು ಅಂತಾರಪ್ಪ ಅಂದ್ಬಿಟ್ಟು ಬಿಟ್ಬಿಟ್ಟು ಗಿಟ್ಬಿಟ್ಟು ಹೋಗ್ಬಿಟ್ಟು ಅಕಸ್ಮಾತ್ ನಾವು ಇನ್ನ ಬೆಳೀತಾ ಇರೋದು, ಹೆಜ್ಜೆ ಇಡ್ತಾ ಇರೋವು, ಅದೆಲ್ಲ ಆಗ್ಬಾರ್ದು. ಅಟ್ಲೀಸ್ಟ್ ಮಿನಿಮಮ್ ಲೆವೆಲಲ್ಲಾದ್ರೂ ನಾವು ಆ ಒಂದು ಪ್ರಯತ್ನ ಮಾಡ್ತಾ ಇರೋಣ. ನಾಳೆ ದಿನ ಭಗವಂತ ಕರುಣೆ ತೋರಿಸ್ತಾನೆ. ಓಕೆ, ಹರೇ ಕೃಷ್ಣ. ಭಗವದ್ಗೀತೆ ತಾರೂಪ ಕೀ ಜಯ, ಶ್ರೀಲ ಪ್ರಭುಪಾದ ಕೀ ಜಯ. ಏನ ಪ್ರಶ್ನೆ ಇದೆಯಾ?